ಎಲ್ರಿಗೂ ನಮಸ್ಕಾರ. ಕುಲಕರ್ಣಿಯವರೊಂದಿಗೆ ಶೈಕ್ಷಣಿಕ ಚಿಂತನೆ ನುಡಿಸಿರಿ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಮನುವೈದ್ಯ. ಶಿಕ್ಷಣ ಅನ್ನುವಂಥದ್ದು ಪ್ರತಿಯೊಬ್ಬ ವ್ಯಕ್ತಿಯ ಜೀವನದಲ್ಲಿ ಪ್ರಮುಖವಾದಂಥ ಘಟ್ಟ. ಸಂಸ್ಕೃತದಲ್ಲಿ ಒಂದು ಮಾತಿದೆ, ವಿದ್ಯಾವಿಹೀನ ಪಶುಹು ಅಂತ. ಅಂದರೆ ವಿದ್ಯೆ ಇಲ್ಲದೆ ಇದ್ದವನು ಪಶುವಿಗೆ ಸಮಾನ ಅಂತ. ಶಿಕ್ಷಣ ಅಷ್ಟೊಂದು ಮುಖ್ಯವಾಗಿದೆ. ಒಂದು ದೇಶ ಪ್ರಗತಿ ಹೊಂದಬೇಕು ಅಂದರೆ ಅಲ್ಲಿ ಶಿಕ್ಷಣದ ಪಾತ್ರ ಬಹಳ ಮುಖ್ಯ. ಸೊ ಇಂತಹ ಒಂದು ಶಿಕ್ಷಣದ ಕುರಿತಾಗಿ ನಾವು ಚಿಂತನೆ ಮಾಡುವಂಥದ್ದು ಬಹಳ ಅಗತ್ಯ. ಸೊ ಹಾಗಾಗಿ ಇವತ್ತು ನಮ್ಮ ಜೊತೆಗೆ ಇಂತಹ ಒಂದು ಶಿಕ್ಷಣದ ಕುರಿತಾಗಿ ಮತ್ತು ನಮ್ಮ ದೇಶದ ಶಿಕ್ಷಣ ಶಿಕ್ಷಣ ವ್ಯವಸ್ಥೆ, ಶಿಕ್ಷಣ ಸಂಸ್ಥೆ ಎತ್ತ ಹೋಗ್ತಾ ಇದೆ, ನಮ್ಮ ದೃಷ್ಟಿಕೋನ ಹೇಗಿರಬೇಕು, ಶಿಕ್ಷಣದ ಅಭಿವೃದ್ಧಿ ಯಾವ ಥರ ಆಗಬೇಕು, ಈ ಎಲ್ಲ ವಿಷಯಗಳ ಕುರಿತಾಗಿ ನಮ್ಮ ಜೊತೆಗೆ ಇವತ್ತು ಚರ್ಚೆ ಮಾಡೋದಕ್ಕೆ ಒಬ್ಬ ವಿಶೇಷ ವ್ಯಕ್ತಿ ಇದ್ದಾರೆ. ಇವರು ವಿಜ್ಞಾನಿ ಆಗಿದ್ದರೂ ಸಹಿತ ತಮ್ಮ ಕೆಲಸದಿಂದ ನಿವೃತ್ತಿ ಆದಮೇಲೆ ಸಂಪೂರ್ಣವಾಗಿ ತಮ್ಮನ್ನು ಶಿಕ್ಷಣ ಕ್ಷೇತ್ರದಲ್ಲಿ ತೊಡಗಿಸ್ಕೊಂಡಿದ್ದಾರೆ. ಶಿಕ್ಷಣ ಕ್ಷೇತ್ರಕ್ಕೆ ತಮ್ಮದೇ ಆದಂಥ ಕೊಡುಗೆಗಳನ್ನು ಕೊಡ್ತಾ ಇದ್ದಾರೆ. ಶಿಕ್ಷ ಅದರಲ್ಲೂ ಮುಖ್ಯವಾಗಿ ನಾರ್ತ್ ಕೆನರಾ ಭಾಗಗಳಲ್ಲಿ ಇರುವಂತಹ ಶಿಕ್ಷಣ ಸಂಸ್ಥೆಗಳ ಅಭಿವೃದ್ಧಿಗಾಗಿ ಸಾಕಷ್ಟು ಶ್ರಮಿಸ್ತಾ ಇದ್ದಾರೆ. ಇವರು ವಿಜ್ಞಾನಿಗಳು ವಿಜ್ಞಾನಿ ಹೌದು, ಹಾಗೆ ಒಬ್ಬ ಸಮಾಜ ಸೇವಕರೂ ಹೌದು. ಇದುವರೆಗೆ ಇವರು ಸುಮಾರು ಒಂದು ನಲವತ್ತೈದು ಸಂಶೋಧನಾ ಒಂದು ಗ್ರಂಥಗಳನ್ನು ಬರೆದು ಅದನ್ನು ಅಂತಾರಾಷ್ಟ್ರೀಯ ಮಟ್ಟದ ಒಂದು ಪತ್ರಿಕೆಗಳಲ್ಲಿ ಪ್ರಕಟ ಆಗಿದೆ. ಅಷ್ಟೇ ಅಲ್ಲ, ಇವರು I I T ಒಂದು ಕಾಲೇಜುಗಳಿಗೆ ಅಡ್ವೈಸರ್ ಆಗಿಯೂ ಸಹಿತ, ವಿಸಿಟಿಂಗ್ ಪ್ರೊಫೆಸರ್ ಆಗಿಯೂ ಸಹಿತ ಇವರು ಹೋಗಿ. ಹಾಗೆ ಇವರು ಇನ್ನೂ ಹೆಚ್ಚಿನದಾಗಿ ಹೇಳಬೇಕು ಅಂದರೆ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಇವರ ಪ್ರೊಫೆಸರ್ ಒಬ್ಬರಿಗೆ ನೊಬೆಲ್ ಪಾರಿತೋಷಕ ಸಿಕ್ಕಿತ್ತು. ಸೊ ಆ ಸಂದರ್ಭದಲ್ಲಿ ಆ ನೊಬೆಲ್ ಪಾರಿತೋಷಕವನ್ನು ಅವರು ಪ್ರೊಫೆಸರ್ ಅವರು ಅದನ್ನು ತಗೋದಿಕ್ಕೆ ತಗೊಳ್ಳೋದಕ್ಕೆ ಹೋಗಬೇಕಾದ್ರೆ ಇವರನ್ನು ಜೊತೆಗೆ ಕರ್ಕೊಂಡು ಹೋಗಿದ್ರು. ನಿಮ್ಮ ಕಾಂಟ್ರಿಬ್ಯೂಷನ್ನು ಇದರಲ್ಲಿದೆ, ನಾನು ಸುಮ್ಮನೆ ನೊಬೆಲ್ ಪ್ರಶಸ್ತಿ ತಗೊಂಡಿಲ್ಲ, ನಿಮ್ಮ ಕಾಂಟ್ರಿಬ್ಯೂಷನ್ ಇದೆ ಅಂತ ಹೇಳಿ ಇವರನ್ನು ಕರ್ಕೊಂಡು ಹೋಗಿದ್ರು. ಅಂತಹ ಒಬ್ಬ ವಿಜ್ಞಾನಿಯವರು, ಒಬ್ಬ ಶೈಕ್ಷಣಿಕ ಚಿಂತಕ ಅಂತಲೂ ಹೇಳ್ಬೋದು. ಇವರು ಮತ್ತೆ ಯಾರೂ ಅಲ್ಲ, ಡಾಕ್ಟರ್ ಸುರೇಂದ್ರ ಕುಲಕರ್ಣಿ ಅಂತ ಇವತ್ತು ನಮ್ಮ ಜೊತೆಗಿದ್ದಾರೆ. ಬನ್ನಿ ಹಾಗಾದರೆ ಅವ್ರ ಜೊತೆಗೆ ನಾವು ಇಲ್ಲ ಈ ಎಲ್ಲ ವಿಷಯಗಳ ಕುರಿತಾಗಿ ಚರ್ಚೆ ಮಾಡೋಣ. ಕುಲಕರ್ಣಿ ಅವರ ಕಾರ್ಯಕ್ರಮಕ್ಕೆ ನಿಮಗೆ ಆತ್ಮೀಯವಂತ ಸ್ವಾಗತ.
ನಮಸ್ಕಾರ ಮನು ಅವರೇ, ನನಗೆ ನಿಮ್ಮ ಚಾನೆಲ್ ಮೇಲೆ ಕರೆದಕ್ಕೆ ಭಾಳ thanks.
ನಮಸ್ಕಾರ.
ಮತ್ತು ನನ್ನ ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ಏನು ಸ್ವಲ್ಪ ಎಜುಕೇಷನ್ ಬಗ್ಗೆ ಗೊತ್ತೋ ಅದು ಹೇಳ್ತೇನೆ.
ಖಂಡಿತ ಖಂಡಿತ ಸರ್.
ಹಾಂ,
ಸರ್, ಈಗ ನಮ್ಮ ಮೊದಲನೇ ಪ್ರಶ್ನೆ ಏನು ಅಂದರೆ, ಈಗ ನೀವು ಈಗಾಗಲೇ ನೀವು ಒಬ್ಬ ವಿಜ್ಞಾನಿ, ಸೈಂಟಿಸ್ಟ್. ಎಲ್ಲರಿಗೂ ಏನನ್ ಏನನ್ಸುತ್ತೆ ಅಂದರೆ, ಸೈಂಟಿಸ್ಟ್ ಅಂದ ತಕ್ಷಣ ಎಲ್ಲರೂ ವಿಚಾರ ಮಾಡುವಂಥದ್ದು ಇವರು ಸೈನ್ಸ್ ಅಥವಾ ಸಂಶೋಧನೆ ಸಂಬಂಧಪಟ್ಟು ಏನೋ ರಿಸರ್ಚ್ ಮಾಡ್ತಾರೆ, ಸೈನ್ಸಿಗಷ್ಟೇ ಸೀಮಿತ ಆಗಿರ್ತಾರೆ ಅನ್ನುವಂಥ ಒಂದು ಭಾವನೆ ನಮ್ಮ ಜನರಲ್ಲಿದೆ. ಆದರೆ ನೀವು ಹಾಗಲ್ಲ, ಸೈನ್ಸ್ ಅಲ್ಲೂ ಸಹಿತ ಸಾಕಷ್ಟು ಸಾಧನೆಗಳನ್ನು ಮಾಡಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರನ್ನು ಪಡೆದು ಇದೀಗ ಒಂದು ಶಿಕ್ಷಣ ಕ್ಷೇತ್ರದಲ್ಲಿ ಒಂದು ತಮ್ಮ ಒಂದು ಸಮಾಜ ಸೇವೆಯನ್ನು ನೀವು ಮಾಡ್ತಾ ಇದ್ದೀರಿ ಶಿಕ್ಷಣದ ಅಭಿವೃದ್ಧಿಗಾಗಿ. ಸೊ ನೀವು ಈಗಾಗಲೇ ಸುಮಾರು ನೀವು ಕೊಟ್ಟಿರುವಂಥ ಶಿಕ್ಷಣ ಕ್ಷೇತ್ರಕ್ಕೆ ಕೊಡುಗೆಗಳಾಗಿರ್ಬೋದು, ನೀವು ಏನು ಮಾಡ್ತಾ ಇದ್ದೀರಿ ಅದ್ರ ಕುರಿತಾಗಿ ಸ್ವಲ್ಪ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡ್ತೀರಾ?
ಮೊದಲನೇದಾಗಿ ನನಗೆ ಇದೊಂದು ಮನಸ್ಸಿನಲ್ಲಿ ಮುನ್ ಮುಂಚಿಂದ ಇತ್ತು. ಶಿಕ್ಷಣ ಮತ್ತು ವೈಜ್ಞಾನಿಕ ಶಿಕ್ಷಣದಿಂದಲೇ ನನ್ನ ಪ್ರಗತಿ ಆಗಿದ್ದು. ಹೀಗಾಗಿ ನಾನು ಈ ಕ್ಷೇತ್ರಕ್ಕೆ ಹೇಗೆ ಕಾಂಟ್ರಿಬ್ಯೂಟ್ ಮಾಡೋದಂತ ಯಾವಾಗಲೂ ವಿಚಾರ ಮಾಡ್ತಾ ಇದ್ದೆ. ಅಮೇರಿಕಾದಲ್ಲಿ ಕಲಿತು ಒಂಬತ್ತು ವರ್ಷ ಕಲಿತು ವಾಪಸ್ ಬಂದಾಗ ಇಂಡಿಯಾದಲ್ಲಿ ಕೆಲಸ ತಗೊಂಡಾಗ ನನ್ನ ನೌಕರಿ ಯಾವಾಗಲೂ ಮಲ್ಟಿನ್ಯಾಷನಲ್ ಕಂಪ್ನಿ, ದೊಡ್ಡ ಕಂಪ್ನಿಯಲ್ಲಿ ಇರ್ತಿದ್ದು. ಅಲ್ಲಿ ಬ್ಯುಸಿ ಶೆಡ್ಯೂಲ್, ಹೀಗಾಗಿ ಹೊರಗೋಗಿ ಏನಾದರೂ ಕೆಲಸ ಮಾಡಲಿಕ್ಕೆ ಅಷ್ಟು ಅವಸ ಇದು ಸಿಗ್ತಿದ್ದಿಲ್ಲ. ಆದರೂ ಸಹಿತ ಯಾವ ಕೆಲಸದಲ್ಲಿ ನಾನು ಇದ್ದರೂ ನನ್ನ ಕಂಪ್ನಿಯಲ್ಲಿ ಮೊದಲು ಹೇಳೋದು, ನಿಮ್ಮ ಯೂನಿವರ್ಸಿಟಿ ರಿಲೇಷನ್ಸ್ ನಾನು ಚಾರ್ಜ್ ತೊಗೊಳ್ತೇನೆ, ನಿಮ್ಮ C S R social work ನಾ ಚಾರ್ಜ್ ತೊಗೊಂಡಿದ್ದೆ, ಅದು ಎಕ್ಸ್ಟ್ರಾ ನಿಮ್ಮ ಕೆಲಸದ ಹೊರಗೆ. ಹೀಗಾಗಿ ಆಗಿಂದ ನನ್ನ ಮೊದಲನೇ ನೌಕರಿ ಹತ್ತೊಂಬತ್ತು ನೂರ ಎಂಬತ್ತೆರಡರಿಂದ ರಿಟೈರ್ ಆಗೋ ತನಕ ಹತ್ತೊಂಬತ್ತು ಇಪ್ಪತ್ತು ಎರಡು ಎರಡು ಸಾವಿರದ ಹದಿನಾಲ್ಕರ ತನಕ ಪ್ರತಿಯೊಂದು ಕಂಪ್ನಿಯು ಈ ಎರಡು ಡಿಪಾರ್ಟ್ಮೆಂಟ್ ಅಂತ ಇಟ್ಕೊಳ್ತಿದೆ. ಓಕೆ, ಕಂಪನಿಯಲ್ಲಿ ಯೂನಿವರ್ಸಿಟಿ ರಿಲೇಷನ್ ಏನಿರುತ್ತೆ, ಎಲ್ಲ ದೊಡ್ಡ ದೊಡ್ಡ ಇನ್ಸ್ಟಿಟ್ಯೂಟ್ I I Ts ಯೂನಿವರ್ಸಿಟಿಗೆ ಹೋಗಿ ಅವ್ರ ಹತ್ರ ಪರಿಚಯ ಮಾಡಿಕೊಂಡು ಸ್ಟೂಡೆಂಟ್ಸನ್ನು ಇದು ಮಾಡಿ ಅಲ್ಲಿ ಹೋಗಿ ಲೆಕ್ಚರ್ ಕೊಡೋದು, ಹೀಗಿರೋದ್ರಿಂದ ಅಲ್ಲಿನ ಹುಡುಗರಲ್ಲಿ ನಾನು ಆಯ್ಕೆ ಮಾಡಲಿಕ್ಕೆ ಬರ್ತದೆ. ಮೊದಲನೇದಾಗಿ ಅವ್ರನ್ನ ಅಪಾಯಿಂಟ್ ಮಾಡಲಿಕ್ಕೆ. ಅದು ಅದಕ್ಕೂ ಮುಖ್ಯ ಅಂದರೆ ಈ ಬಿ ಎಸ್ ಸಿಯಲ್ಲಿರುವವರು ಸ್ಟೂಡೆಂಟ್ಸು ಅವರನ್ನು ನೋಡಿ ಅವ್ರಿಗೆ ಹೇಳೋದು, ನೋಡಪ್ಪ ಇಷ್ಟು ಹುಷಾರಾಗಿದ್ದೆ ನೀನು, ಈ ಸಮ್ಮರ್ ವೆಕೇಷನ್ದಲ್ಲಿ ನಮ್ಮ ನಮ್ಮ ಹತ್ರ ಬಾ ಇಂಟರ್ನ್ಶಿಪ್ ಅಂತ. ಹಾಗೆ ಪ್ರತಿ ವರ್ಷ I I T, Bombay university, ಆ ಯೂನಿವರ್ಸಿಟಿಯಿಂದ ಹುಡುಗರನ್ನು ಕರೆದು ಅವ್ರಿಗೆ ಟ್ರೈನಿಂಗ್ ಮಾಡೋದು.
ಓಕೆ,
ಅವ್ರು ಎರಡು ಮೂರು ತಿಂಗಳು ನಮ್ಮ ಪ್ರಯೋಗಾಲಯ ಕೆಲಸ ಮಾಡಿ ನೋಡಿದ್ರೆ ಅವ್ರಿಗೆ ಗೊತ್ತಾಗುತ್ತೆ. ಯಾಕಂದರೆ ಇಂಡಿಯಾದಲ್ಲಿ ಶಿಕ್ಷಣ ಶೈಕ್ಷಣಿಕ ಕ್ಷೇತ್ರದಲ್ಲಿ ಇಂಡಸ್ಟ್ರಿಯಲ್ಲಿ ಏನು ನಡೀತದೆ ಅಂತ ಯಾರಿಗೂ ಗೊತ್ತಿರೋದಿಲ್ಲ.
ಹೌದು,
ಕೆಲವರು ಆ್ಯಕ್ಚುಲಿ ನೆಗೆಟಿವ್ ಪಬ್ಲಿಸಿಟಿ ಮಾಡ್ತಾರೆ ಹುಡುಗರಿಗೆ ಹುಡುಗರಿಗೆ ನನಗೆ ಗೊತ್ತು, ನನಗೆ ನಾನು I I T P H ಡಿನೆಲ್ಲ ಇದು ಮಾಡಿದಾಗ ಅವ್ರಿಗೆ ಜಾಬ್ ಕೊಟ್ಟಾಗ ಎಷ್ಟೋ ಪ್ರೊಫೆಸರ್ ಹೇಳ್ತಾರೆ, ಇಂಡಸ್ಟ್ರಿಗೆ ಆಗುತ್ತೀಯಾ ನೀನು, ಅಕಾಡೆಮಿಕ್ ಹೋಗಿ ರಿಸರ್ಚ್ ಮಾಡುವಂತ.
ಖಂಡಿತ ಖಂಡಿತ, ಹೌದು ಹೌದೌದು. ಹ್ಞೂ ಹ್ಞೂ ಹ್ಞೂ
ಅದು ಅಮೇರಿಕಾ ಯುರೋಪ್ದಲ್ಲಿ ಅದು ಕರೆಕ್ಟ್ ಇರ್ಬೋದು, ಯಾಕಂದರೆ ಅಕಾಡೆಮಿಕ್ದಲ್ಲಿ ಸ್ವಲ್ಪ ಅಲ್ಲಿ ಬೇಕಾದಷ್ಟು ವ್ಯವಸ್ಥೆ ಇರ್ತವೆ. ಇಂಡಿಯಾದಲ್ಲಿ ಬಹಳಷ್ಟು ವಿಶ್ವವಿದ್ಯಾಲಯದಲ್ಲಿ ರಿಸರ್ಚಿಗೆ ಫೆಸಿಲಿಟಿ ಇರುವುದಿಲ್ಲ.
ಓಕೆ.
ಹತ್ತೊಂಬತ್ತು ನೂರ ತೊಂಬತ್ತೊಂದರ ನಂತರ ನಮ್ಮದು ಇಂಡಸ್ಟ್ರಿಯಲ್ ಲಿಬರಲೈಸೇಷನ್ ಆದಮೇಲೆ ಭಾಳ ಮಲ್ಟಿನ್ಯಾಷನಲ್ ಕಂ ಕಂಪ್ನಿಯವರು ಇಂಡಿಯಾದಲ್ಲಿ ವರ್ಲ್ಡ್ ಕ್ಲಾಸ್ ರಿಸರ್ಚ್ ಸೆಂಟರ್ ಇಟ್ಟಿದ್ದಾರೆ.
ಹ್ಞೂ
ಹೀಗಾಗಿ ಈ ಹುಡುಗರಿಗೆ ಇಂಟರ್ನ್ಯಾಷನಲ್ ಲೆವೆಲ್ ಸೈನ್ಸ್ ಎಕ್ಸ್ಪೋಜರ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಅದರ ಸಲುವಾಗಿ ನಾನು ಪ್ರತಿ ವರ್ಷ ಎಲ್ಲಿ ಹೋದರೂ ಸಹಿತ ಯಾವುದಾದ್ರೂ ಸ್ಕೂಲ್ನಲ್ಲಿ ನಿಮ್ಮ ಸ್ಮಾರ್ಟೆಸ್ಟ್ ಹುಡುಗನ ಕಳಿಸ್ಕೊಡಿ, ಹುಡುಗಿನ ಕಳಿಸ್ಕೊಡಿ, ಮೂರು ತಿಂಗಳು ಇಂಟರ್ನ್ಶಿಪ್ ಹಾಗೆ ಮಾಡೋದು.
ಹ್ಞೂ
ಎರಡನೇದಾಗಿ ನಮ್ಮದು ಇನ್ಸ್ಟ್ರೂಮೆಂಟ್ ಯಾವಾಗಲೂ ಹಳೇದಾದರೆ ನಾವು ಕೆಲವರು ಡೀಲರ್ಸಿಗೆ ಕೊಟ್ಬಿಡ್ತಿದ್ರು, ಕೆಲವರು ಜಂಕ್ ಮಾಡ್ತಿದ್ರು. ನಾನು ಹಾಗೆ ಮಾಡ್ತಿದ್ದಿಲ್ಲ, ಅದನ್ನ ರಿಪೇರಿ ಮಾಡಿಕೊಂಡು ಯಾವುದಾದ್ರು ಸ್ಕೂಲಿಗೆ ಕೊಡೋದು, ಯಾವುದಾದ್ರು ಕಾಲೇಜಿಗೆ ಕೊಡೋದು, ಇನ್ಸ್ಟಿಟ್ಯೂಟ್ಗೆ ಕೊಡೋದು.
ಓಕೆ,
ಹೀಗಾಗಿ ಅದು ಏನು ಇಲ್ದವ್ರು ನೋಡ್ಲಿಕ್ಕೆ ಗೊತ್ತಾಗುತ್ತೆ. ಇಲ್ಲಾಂದ್ರೆ ನಾವು ಕಲಿಬೇಕಾದ್ರೆ ಎಮ್ ಎಸ್ ಸಿ ತನಕ ಎಲ್ಲ ಇನ್ಸ್ಟ್ರೂಮೆಂಟ್ ನಾವು ಪುಸ್ತಕದಲ್ಲಿ ನೋಡಿದ್ದೆ.
ಖಂಡಿತ.
ಹಾಂ, ಹೀಗಾಗಿ ಅವರಿಗೆ ಅದು ಬೇಕು. ಯಾಕಂದರೆ ನಮ್ಮ ಕಾಲೇಜಿಂದ ಹೋಗಿ ಆ ದೊಡ್ಡ ದೊಡ್ಡ ದೇಶ ಬೇರೆ ದೇಶದಲ್ಲಿ ದೊಡ್ಡ ಯೂನಿವರ್ಸಿಟಿ ಹೋದರೆ ಅವ್ರು ಏನೂ ನೋಡಿರೋದಿಲ್ಲ.
ಓಕೆ, ಸರಿ ಸರಿ, ಹೌದು ಹೌದು.
ಅದು ಮಾಡೋದು, ಅದು ಅಷ್ಟೇ ಚಿಕ್ಕದನ್ನು ಮಾಡ್ತಾಯಿದ್ದೆ. ಆದರೆ ರಿಟೈರ್ ಆದಮೇಲೆ ನಂಗೆ ಸ್ವಲ್ಪ ಹೆಚ್ಚು ಟೈಮ್ ಸಿಕ್ತು.
ಹಾಂ ಹಾಂ
ಮೊದಲನೇದಾಗಿ ನಾನು ನಾನು ರಿಟೈರ್ ಎರಡು ಸಾವಿರದ ಎಂಟನಲ್ಲಿ ಆಗೋದಿತ್ತು.
ಹ್ಞೂ
ಕಂಪ್ನಿಯವ್ರು ಎಕ್ಸ್ಟೆಂಡ್ ಮಾಡಿ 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 ಎರಡು ಸಾವಿರದ ಹದಿನಾಲ್ಕರವರೆಗೆ ಕೆಲಸ ಮಾಡಿದೆ.
ಟೂ ತೌಸಂಡ್ ಫೋರ್ ಹದಿನಾಲ್ಕರವರೆಗೆ. ಓಕೆ.
ಆಮೇಲೆ ಅರವತ್ತೈದು ವರ್ಷ ಆದಮೇಲೆ ನನಗನ್ನಿಸ್ತು ಈಗಾದರೂ ಸ್ವಲ್ಪ ಬೇರೆ ಏನಾದರೂ ಮಾಡಬೇಕಂತ.
ಹ್ಞೂ
ಮನೆ ಕೂತ್ಕೊಳ್ಳೋದಲ್ಲ, ಏನಾದರೂ ಬೇರೆ ಮಾಡಬೇಕು.
ಏನೋ ಬೇರೆ ಮಾಡಬೇಕು ಅಂತ. ಹಾಂ.
ಮೊದಲು ನಾನು ಮೂರು ವಿಷಯ ತೊಗೊಂಡೆ, ನಾನು ನಿಜವಾಗಿ ಹೇಳಬೇಕು, ಮೂರು ವಿಷಯ ತೊಗೊಂಡೆ, ಎರಡು ವರ್ಷ ಕೆಲಸ ಮಾಡಿದೆ. ಮೊದಲನೇ ವಿಷಯ ಲೇಕ್ ರಿವೈವಲ್, ಎಲ್ಲ ಕೆರೆಗಳನ್ನೆಲ್ಲ ಕಟ್ಟೋದು, ನೀರನ್ನ ಇದು ಮಾಡೋದು ಬ್ಯಾಂಗ್ಳೂರು ಸಿಟಿಯಲ್ಲಿ.
ಹ್ಞೂ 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 ಹ್ಞೂ
ಎರಡನೇದು solid waste management.
Okay okay.
ಈಗ ಸಿಟಿಯಲ್ಲಿ ಸ್ವಲ್ಪ ವರ್ಷದಲ್ಲಿ ಜನರಿಗಿಂತ ಗಾರ್ಬೇಜ್ ಜಾಸ್ತಿ ಆಗುತ್ತೆ, ಅದನ್ನ ಇದು ಮಾಡೋದು ಎಲ್ಲ ಟೆಕ್ನಿಕಲಿ ಆ ಜರ್ಮನ್ ಕಂಪ್ನಿ ಹತ್ರ ಎಲ್ಲ ಹತ್ರ ಮಾತಾಡಿಕೊಂಡು ಅವ್ರದ್ದು ತಂದ್ಕೊಳ್ಳ ಪ್ಯಾಕೇಜ್ ಮಾಡಿದೆ.
ಗಾರ್ಬೇಜ್ ಜಾಸ್ತಿ ಆಗುತ್ತೆ, ಹೌದು. ಹ್ಞೂ
ಮೂರನೇದು ಸೈನ್ಸ್ ಎಜುಕೇಷನ್ನ ಶಾಲೆಗಳಿಗೆ ಇದು ಮಾಡೋದು, ಯಾಕಂದರೆ ಶಾಲೆಯಲ್ಲಿ ಅಷ್ಟು ಇದಿಲ್ಲ, ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ ಅಂತ.
ಹೌದೌದು.
ಅದು ಏಕೋ ಅದು ಅಷ್ಟು ಸರಿಯಾಗಿ ಮುಂದುವರಿಸಿಲ್ಲ.
ಹಾಂ. ಹ್ಞೂ ಹ್ಞೂ
ಹೀಗಾಗಿ ನಾನು ಕ್ರೈಸ್ಟ್ ಯೂನಿವರ್ಸಿಟಿ ಡೀನ್ ಅಂತ ಜಾಯ್ನ್ ಆದೆ, ಡೀನ್ ಆಫ್ ಸೈನ್ಸ್. ಇನ್ನೂ ಮೂರು ವರ್ಷ ಕೆಲಸ ಮಾಡಿದೆ.
ಹ್ಞೂ
ಆಮೇಲಂತೂ ಇಲ್ಲ, ನಾನು ಇದಕ್ಕೆ ಬರಬೇಕು, ಸೊಸೈಟಿಗೆ ಬರಬೇಕಂತ ಅದನ್ನು ಮುಗಿಸಿದ ಮೇಲೆ ವಿಚಾರ ಮಾಡ್ತಾಯಿದ್ದೆ. ಕೋವಿಡ್ ಬಂತು, ಎಲ್ಲ ಕೈ ಕಾಲು ಕಟ್ಟು ಮನೇಲಿ ಕುಡಿಸ್ದಂಗೆ ಆಯಿತು.
ಮತ್ತೆ ಹೌದು ಹೌದು ಹೌದು.
ಕೋವಿಡ್ ಮುಗಿದ್ಕೊಂಡು ನೋಡ್ತಾ ಇದ್ದಾಗ ನಾನು ಹಿಂದಿನ ವರ್ಷ ಒಂದು ಅವಕಾಶ ಸಿಕ್ತು.
ಹ್ಞೂ
ಇಲ್ಲಿ ಒಂದು ಸ್ಕೂಲ್ನವರು ನನಗೆ ಹೇಳಿದ್ರು, ನಮ್ಮ ಸ್ಕೂಲ್ ಭಾಳ ತೊಂದರೆಯಲ್ಲಿದೆ, ನೀವು ಬನ್ನಿ, ಅದು ಹೆಲ್ಪ್ ಮಾಡಿ ಅಂತ.
ಹ್ಞೂ ಹ್ಞೂ
ನಾನೆಲ್ಲ ಸ್ಕೂಲ್ ಬಗ್ಗೆ ವಿಚಾರ ಮಾಡಿದೆ. ಮ್ಯಾನೇಜ್ಮೆಂಟ್ ಚೆನ್ನಾಗಿದೆ, ಸ್ಟೂಡೆಂಟ್ ಚೆನ್ನಾಗಿದ್ದಾರೆ, ಟೀಚರ್ಸ್ ಮೋಟಿವೇಟೆಡ್ ಇದ್ದಾರೆ.
ಓಕೆ. ಹ್ಞೂ
ಅಯ್ಯೋ ಪಾಪ ಇವರಿಗೆ ಅನುಕೂಲ ಎಲ್ಲ ಇದೆಲ್ಲ, ನಾನೇನಾದರೂ ಮಾಡಬೇಕು ಅಂತ ಶುರು ಮಾಡಿದೆ. ಆಗ ನಾನೆಲ್ಲ ಸ್ಕೂಲ್ ಸ್ಟಡಿ ಮಾಡಿದೆ, ಭಾಳ ಜನರ ನೋಡಿದೆ, ನೆಟ್ ಮೇಲೆ ಸರ್ಚ್ ಮಾಡಿದೆ. ಮಾಡಿದ ಕೂಡಲೇ ನನಗೊಂದು ಏನು ಬಂತಂದರೆ, ಮೂರ್ನಾಲ್ಕು ವಿಷಯದಲ್ಲಿ ನಮ್ಮ ನಮ್ಮ ದೇಶದ ಶಿಕ್ಷಣದಲ್ಲಿ ಇದು ಇದೆ, ಕಡಿಮೆ ಇದೆ.
ಹ್ಞೂ ಹ್ಞೂ
ಮೊದಲನೇದಾಗಿ ಮಕ್ಕಳು ಭಾಳ ಹುಷಾರಿರ್ತಾರೆ, ಅದು ಸಿಟಿಯಲ್ಲಾಗಲಿ ವಿಲೇಜ್ನಲ್ಲಾಗಲಿ.
ಹೌದು ಹೌದು.
ಆದರೆ ಅವರಿಗೆ ಇದು ಆ ಕಲೀಲಿಕ್ಕೆ, ಎಸ್ಪೆಷಲಿ ಸೈನ್ಸ್ನಲ್ಲಿ ಕಲೀಲಿಕ್ಕೆ ಅವ್ರಿಗೆ ಉಪಕರಣ ಸಿಗದೇ ಇದ್ದರೆ ಅವ್ರ ಇಂಟೆಲಿಜೆನ್ಸ್ ಉಪಯೋಗ ಆಗೋದಿಲ್ಲ.
ಆಗಲ್ಲ, ಹೌದು.
ಅದಕ್ಕಾಗಿ ಅವ್ರಿಗೆ ಏನು ಮಾಡೋದು, ಲ್ಯಾಬೋರೇಟ್ರಿ ಕೊಡಿಸೋದಂತ ಒಂದು ಮೊದಲನೇದು.
ಹ್ಞೂ
ಆಮೇಲೆ ಹುಡುಕಿದ ಮೇಲೆ ನಾನು ಒಂದು ಕಂಪ್ನಿ ನೋಡಿದೆ, ಎಜುಟೆಕ್ ಕಂಪ್ನಿ. ಅವರು not not for profit, Gyan Pro ಅಂತ.
okay.
ಅದರ ಫೌಂಡರು ನನಗೆ ಹಿಂದೆ ಸಿಕ್ಕಿದ್ರು. ಅವರು ಇಂಗ್ಲೆಂಡಿನ ಪಿ ಎಚ್ ಡಿ ಮಾಡಿ ಬಂದ ಕೂಡಲೇ ನನ್ನಂದರು, ಸರ್ ನನಗೆ ನಾನು ನೌಕರಿ ಮಾಡುವ ಅವಶ್ಯ ವಿಚಾರ ಇಲ್ಲ, ನಾನು ನನ್ನ ಜನ್ಮವನ್ನು ಸೈನ್ಸ್ ಎಜುಕೇಷನಿಗೆ ಕೊಡ್ತೇನೆ ಅಂತ.
ಹ್ಞೂ ಹ್ಞೂ ಹ್ಞೂ
ಆಗ ನಾನು ಅವರಿಗೆ ಸಹಾಯ ಮಾಡಲಿಕ್ಕೆ ಮಾಡಿದೆ, ಏನೂ ಆಗಿಲ್ಲ. ಈ ಹಿಂದಿನ ಹನ್ನೆರಡು ಹದಿಮೂರು ವರ್ಷದಲ್ಲಿ ಅವರು ಭಾಳ ದೊಡ್ಡ ಇದು ಎಂಪೈರ್ ಕಟ್ಟಿದ್ದಾರೆ.
ಹ್ಞೂ ಹ್ಞೂ
ದೇಶದಲ್ಲಿ ಸುಮಾರು ಹದಿನಾರು ನೂರು ಸ್ಕೂಲ್ಗಳಿಗೆ ಸೈನ್ಸ್ ಲ್ಯಾಬೊರೇಟರೀಸ್ ಎಸ್ಟಾಬ್ಲಿಷ್ ಮಾಡಿದ್ದಾರೆ.
ಓಕೆ.
ಸೊ ನಾನು ಈ ಶಾಲೆಗೆ ಏನೆಂದೆ ಅಂದರೆ, ನಾನು ನಿಮಗೆ ಒಂದು ಸಲ ದುಡ್ಡು ಕೊಟ್ಟು ಹೋಗಿಬಿಟ್ರೆ ಉತ ಉಪಯೋಗ ಇಲ್ಲ, ಹೆಚ್ಚಿನ ಹಾಗೆ ಮಾಡ್ತಾರೆ, ತಗೊಳ್ಳಿ ಮತ್ತು ಇನ್ನೊಂದು ಸಲ ಬರಬೇಡಿ ಅಂತ.
ಹಾಂ ಹಾಂ ಹಾಂ
ನಾನು ಹೇಳಿದೆ ಏನಾದರೂ ಕಂಪ್ ಪರ್ಮನೆಂಟ್ಲಿ ಆಗುವಂಥ ಏನು ಮಾಡೋದು ಅಂತ ಬಂದೆ, ವಿಸಿಟ್ ಮಾಡಿದೆ, ನೋಡಿಕೊಂಡೆ. ಅದೇ ಫಸ್ಟ್ ಇವರಿಗೆ ಇದು ಕೊಡಬೇಕು. ಅದಕ್ಕಾಗಿ ಯಾನ್ಪ್ರೋ ಹೋದರೆ, ಯಾನ್ಪ್ರೋ ಫೌಂಡರ್ ಡಾಕ್ಟರ್ ಸುಪ್ರೀತ್ ಅಂತ, ಅವರು ಇಂಗ್ಲೆಂಡಲ್ಲಿ ಪಿ ಎಚ್ ಡಿ ಮಾಡಿದ್ದಾರೆ, ಭಾಳಷ್ಟು ಸ್ಟಡಿ ಮಾಡಿದ್ದಾರೆ.
ಓಕೆ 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 ಹ್ಞೂ
ಹಾಗೆ ಅವರಂದರು, ಸರ್ ನೀವು ಮಾಡೋದಿದ್ರೆ ನಾನು ನಿಮ್ಮ ಜೊತೆ ಇದ್ದೇನೆ ಪ್ರಾಜೆಕ್ಟು, ನಾನು ಹೇಳ್ತೇನೆ ಅಂತ.
ಹ್ಞೂ
ಅವರು ಎಲ್ಲ ಸ್ಕೂಲಿಗೆ ಬೇಕಾದ್ದು ಸೈನ್ಸ್ ಲ್ಯಾಬೊರೇಟ್ರಿ, ಅದರ ಜೊತೆಗೆ ಮ್ಯಾಥ್ಸ್ ಲ್ಯಾಬೊರೇಟ್ರಿನೂ ಬೇಕು ಅಂದರು.
ಹ್ಞೂ ಓಕೆ ಹ್ಞೂ ಹ್ಞೂ ಹ್ಞೂ
ನನಗೆ ಮ್ಯಾಥ್ಸ್ ಲ್ಯಾಬೊರೇಟ್ರಿ ಗೊತ್ತೇ ಇದ್ದಿಲ್ಲ.
ಹ್ಞೂ ಹ್ಞೂ
ಅವರೊಂದು ಕೆಲವು ಮ್ಯಾಥ್ಸ್ ಕಾನ್ಸೆಪ್ಟು ಹುಡುಗರಿಗೆ ಕಲೀಲಿಕ್ಕೆ ತೊಂದರೆ ಆಗ್ತಾರೆ, ಇವರಿಗೆ ಟೀಚರಿಗೆ ಕಲಿಸ್ಲಿಕ್ಕೆ ತೊಂದರೆ ಆಗ್ತದೆ, ಅದಕ್ಕಾಗಿ ನಾವು ಅದಕ್ಕೊಂದು ಲ್ಯಾಬೊರೇಟ್ರಿ ಮಾಡಿದ್ದೇವೆ ಅಂತ.
ಹ್ಞೂ ಕಲಿಸ್ಲಿಕ್ಕೆ ತೊಂದರೆ ಆಗುತ್ತೆ. ಎಸ್ ಸರ್.
ಅದು ಹಾಗೆ ಶುರುವಾಯಿತು.
ಹಾಂ ಹಾಂ
ಅದು ಹಿಂದಿನ ವರ್ಷ ಆಗಸ್ಟ್ನಲ್ಲಿ,
ಹ್ಞೂ last year August.
Last year ಆಗಸ್ಟ್ನಲ್ಲಿ ಆಯ್ತಾ.
Okay okay. ಹ್ಞೂ
ಸೊ ಶುರುವಾದದ್ದು ಒಂದು ಸ್ಕೂಲಲ್ಲಿ, ಆಮೇಲೆ ಎಲ್ಲರೂ ನಮ್ಮ ಫ್ರೆಂಡ್ಸು, ಹಿತ ಇದು ಹಿತೈಷಿಗಳು ಎಲ್ಲ ಜಾಯ್ನ್ ಆದರು.
ಹ್ಞೂ ಹ್ಞೂ ಹ್ಞೂ
ಅದಕ್ಕಾಗಿ ಅದೆಲ್ಲ ಎಕ್ಸ್ಪ್ಯಾಂಡ್ ಆಯಿತು.
ಹ್ಞೂ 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 ಎಲ್ಲ ಕಡೆ ಹೋ ಇದಾಗ್ತಾ ಇದೆ.
ಹಾಂ, ಆಗ್ತಾಯಿದೆ.
ಓಕೆ, ಗುಡ್. ತುಂಬ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಯಾಕೆಂದರೆ ಇಂಥ ಕೆಲಸ ಮಾಡೋರು ಇವತ್ತು ತುಂಬ ಕಡಿಮೆ ಜನ ಇದ್ದಾರೆ. ನಾವು ನೋಡ್ತೀವಿ, ಕೇಳ್ತೀವಿ, ಕೆಲವರು ಡೊನೇಷನ್ ಕೊಡ್ತಾರೆ, ಹೌದು, ಒಂದು ಏನೋ ಒಂದಷ್ಟು ಡೊನೇಷನ್ ಕೊಟ್ಟು ನಾನು ಕೊಟ್ಟಿದ್ದೀನಿ ಅಂತ ಹೇಳ್ಕೊಂಡು ಹೋಗ್ಬಿಡ್ತಾರೆ. ಆದರೆ ನೀವೇನು ಮಾಡ್ತಾ ಇದ್ದೀರಿ ಅಂದರೆ ಅಲ್ಲೇ ನಿಂತು ಅದಕ್ಕೆ ಏನು ಬೇಕು ಅಂತ ಕೇಳಿ ಯಾವ ಥರ ಅಲ್ಲಿ ಮಾಡಿದ್ರೆ ಡೆವಲಪ್ಮೆಂಟ್ ಆಗುತ್ತೆ ಅಂತ ಹೇಳ್ಕೊಂಡು ನೀವು ಮಾಡ್ತಾ ಇದ್ದೀರಿ.
ಹ್ಞೂ
ಸೊ ಇರಲಿ ಸರ್, ಈಗ ನಿಮ್ಮ ದೃಷ್ಟಿಯಲ್ಲಿ, ನಿಮ್ಮ ದೃಷ್ಟಿಕೋನದಲ್ಲಿ ಈಗಿನ ಶಿಕ್ಷಣ ಸಂಸ್ಥೆಗಳು ಯಾವ ಥರ ಇದೆ ಮತ್ತು ಯಾವ ಥರ ಇದ್ದರೆ ಅದಕ್ಕೆ ಅಭಿವೃದ್ಧಿ ಇನ್ನೂ ಹೆಚ್ಚಿನ ಅಭಿವೃದ್ಧಿ ಆಗೋದಕ್ಕೆ ಸಾಧ್ಯ ಅನ್ನೋದ್ರ ಕುರಿತಾಗಿ ಸ್ವಲ್ಪ.
ಹ್ಞೂ ಅಷ್ಟೇನು ಶೈಕ್ಷಣಿಕ ಇದ್ರ ಬಗ್ಗೆ ಡೀಟೇಲ್ ಗೊತ್ತಿಲ್ಲ.
ಓಕೆ ಓಕೆ ಹಾಂ ಅದೇ ಅದೇ ಹಾಂ
ನಾನು ನೋಡಿದ ಕೆಲವೊಂದು ಸ್ಕೂಲ್ ಬಗ್ಗೆ ಹೇಳ್ತೇನೆ. ಮೊದಲನೇದಾಗಿ ಏನಿದೆ ಅಂದರೆ, ಈ ಏಡೆಡ್ ಸ್ಕೂಲು ಇದರಲ್ಲಿ
ಓಕೆ ಹ್ಞೂ
ಅಥವಾ ಟ್ರಸ್ಟ್ ಸ್ಕೂಲ್ಸ್ ಎಲ್ಲ, ಪರ್ಟಿಕ್ಯುಲರ್ ಏಡೆಡ್ ಸ್ಕೂಲ್ನಲ್ಲಿ ಅವರಿಗೆ ಹೆಸರು ಏಡೆಡ್ಡು, ಆದರೆ ಬೇಕಾದಷ್ಟು ಸಾಕಷ್ಟು ಏಡ್ ಸಿಗೋದಿಲ್ಲ ಗೌರ್ಮೆಂಟ್ ಹತ್ರ.
ಓಕೆ ಹ್ಞೂ ಓಕೆ ಸಿಗಲ್ಲ, ಹೌದೌದು.
ದೊಡ್ಡ ಪ್ರಾಬ್ಲಮ್ ಅಂದರೆ unaided teacher, temporary teachers.
ಹಾಂ Computer teachers. ಹಾಂ
ಯಾರಾದರೂ ಇದ್ದ ಟೀಚರ್ ರಿಟೈರ್ ಆಗ್ತಾರೆ ಅಥವಾ ಬಿಟ್ಟೋಗ್ತಾರೆ, ಅವ್ರಿಗೆ ಟ್ರಾನ್ಸ್ಫರ್ ಆಗುತ್ತೆ, ರಿಪ್ಲೇಸ್ಮೆಂಟ್ ಕೊಡೋ ಕೊಟ್ಟಿಲ್ಲ ಆಯಿತಾ.
ಓಕೆ ಓಕೆ ಹ್ಞೂ ಹ್ಞೂ
ಆದರೆ ಶಾಲೆ ನಡೆಸಬೇಕಾದ್ರೆ ಶಾಲೆ ಮ್ಯಾನೇಜ್ಮೆಂಟು ಆ ಜಾಗ ತುಂಬಲೇಬೇಕು.
ಹ್ಞೂ ತುಂಬಲೇಬೇಕು, ಹೌದು, ಖಂಡಿತ.
ಆ ಜಾಗ ತುಂಬಿ ದುಡ್ಡು ಕೇಳಬೇಡಿ.
ಹ್ಞೂ ಹ್ಞೂ
ಸೊ ಹೀಗಾಗಿ ಅವರಿಗೆ ಭಾಳ ಕೆಲವೊಂದು ಶಿಕ್ಷಕರಿಗೆ ಭಾಳ ಕಡಿಮೆ ಸಂಬಳ ಕೊಡ್ತಾರೆ.
ಹ್ಞೂ ಹ್ಞೂ
ಆದರೆ ಪಾಪ ಅವರು ಮನಸ್ಸು ಹಾಕಿ ಒಳ್ಳೆಯ ಕಷ್ಟಪಟ್ಟು ಕಲಿಸ್ತಾ ಇದ್ದಾರೆ.
ಹ್ಞೂ
ಸೊ ಅದು ನನಗೆ ನೋವು. ಅದು ನೋಡಿದ ಕೂಡ, ಶಾಲೆಯಲ್ಲಿ ನೋಡಿದ ಕೂಡ ಮೊದಲು ಕೇಳ್ತಾನೆ, ಎಷ್ಟು ಅನ್ಏಡೆಡ್ ಟೀಚರ್ ಇದ್ದಾರೆ, ಅವ್ರಿಗೆ ಎಷ್ಟು ಸಂಬಳ ಕೊಡ್ತೀರಾ?
ಹ್ಞೂ ಹ್ಞೂ ಹ್ಞೂ
Pathetic. ಅದನ್ನು ಬರಬೇಕು. ಏಕೆಂದರೆ ಗ ಇವೆಲ್ಲ ಗೌರ್ಮೆಂಟ್ನ ಹತ್ರ ಅವರು ಪರ್ಮನೆಂಟ್ ಮಾಡಬೇಕು ಅವರಿಗೆ.
ಕರೆಕ್ಟ್.
ಯಾಕಂದ್ರೆ ಇವೆಲ್ಲ ಸ್ಕೂಲ್ ಶುರು ಮಾಡಬೇಕು, ಏಡೆಡ್ ಸ್ಕೂಲ್ ಶುರು ಮಾಡಬೇಕಾದ್ರೆ ಹತ್ತೊಂಬತ್ತು ನೂರ ಐವತ್ತರಲ್ಲಿ ಅರವತ್ತರಲ್ಲೆಲ್ಲ ಏನು ಅಗ್ರಿಮೆಂಟ್ ಏನಿತ್ತು, ಎಲ್ಲ ಸ್ಟಾಫ್ ಮೆಂಬರಿಗೆ ಗೌರ್ಮೆಂಟ್ ಪೇಮೆಂಟ್ ಕೊಡ್ತಾರೆ ಮತ್ತು ಸ್ವಲ್ಪ ಗ್ರ್ಯಾಂಟ್ ಕೊಡ್ತಾರೆ.
ಹೌದು, ಖಂಡಿತ. ಹ್ಞೂ
ಆ ಗ್ರ್ಯಾಂಟ್ ನಿಲ್ಲಿಸ್ಬಿಟ್ಟಿದ್ದಾರೆ.
ಎಸ್ ಎಸ್
ಸ್ಟಾಫು ರಿಪ್ಲೇಸ್ಮೆಂಟ್ ಮಾಡೋದು ಇಮ್ಮಿಡಿಯೇಟ್ಲಿ ಫುಲ್ ಸ್ಯಾಲ್ರಿ ಕೊಡೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ಅದಕ್ಕೆ ಕೆಲವೊಂದು ಸ್ಕೂಲಿಗೆ ಅರ್ಧಕ್ಕಿಂತ ಜಾಸ್ತಿ ಜನ ಅನ್ಏಡೆಡು.
ಹನ್ನೆರಡು ಇದ್ದಾರೆ. ಹಾಂ,
ಆದರೆ ಪಾಪ ಅವರೆಲ್ಲ ಕ್ವಾಲಿಫಿಕೇಷನ್ ಮಾಡೋದು ಆಗಿರ್ತಾರೆ, B A, B S C, M A, M S C, B Ed, M Ed ಮಾಡಿರ್ತಾರೆ, ಹೈಲಿ ಕ್ವಾಲಿಫೈಡು, ಕತ್ತೆ ದುಡ್ದಂಗೆ ದುಡಿತಾರೆ, ಒಳ್ಳೆ ರಿಸಲ್ಟ್ ಕೊಡಿಸ್ತಾರೆ.
ಹೈಲಿ ಕ್ವಾಲಿಫೈಡು. ಹ್ಞೂ ಹ್ಞೂ ಹ್ಞೂ
ಆದರೆ ಅವರ ಹಿತದ ಬಗ್ಗೆ ನೋಡೋರು ಯಾರಿಲ್ಲ.
ಅವ್ರ ಶ್ರಮಕ್ಕೆ ತಕ್ಕನಾದಂತಹ ಒಂದು ಪೇಮೆಂಟ್ ಸಿಗ್ತಾ ಇಲ್ಲ ಅಂತ ಅವರಿಗೆ ಸರಿಯಾದ ಪ್ರತಿಫಲ.
ಹೌದು ಹೌದು ಹೌದು. ಈಗ ನಾನು ನಿಜವಾಗಿ ಹೇಳಬೇಕಾದ್ರೆ, ನಾನು ಹೆಚ್ಚಾಗಿ ಪಾಲಿಟಿಕ್ಸ್ನಲ್ಲಿ ಮಾತಾಡೋದಿಲ್ಲ, ಆದರೆ ನಿಜವಾಗಿ ಹೇಳಬೇಕಾದ್ರೆ ಅದಕ್ಕೆ ಸೊಲ್ಯೂಷನ್ ಇದೆಯೋ?
ಹ್ಞೂ ಹ್ಞೂ ಹ್ಞೂ
ಇದೆ. ಹಿಂದಿನ ವರ್ಷ ಉತ್ತರಾಖಂಡದಲ್ಲಿ ಮೂವತ್ತ್ನಾಲ್ಕು ಸಾವಿರ ಟೆಂಪ್ರರಿ ಟೀಚರಿಗೆ ಪರ್ಮನೆಂಟ್ ಮಾಡಿದ್ದಾರೆ.
ಹ್ಞೂ ಓಕೆ
ಗುಜರಾತ್ದಲ್ಲಿ ಟೀಚರ್ಸ್ ಅಸೋಸಿಯೇಷನ್, ಇದೆಲ್ಲ ಪೇಪರ್ದಲ್ಲಿ ಬಂದಿತ್ತು, ಇಂಡಿಯಾ ಟುಡೇಯಲ್ಲಿ ನ್ಯೂಸ್ ಪೇಪರಲ್ಲಿ ಬಂದಿತ್ತು.
ಓಕೆ ಎಸ್ ಎಸ್
ಗುಜರಾತ್ದಲ್ಲಿ ಮೂವತ್ತೆಂಟು ಸಾವಿರ ಅನ್ಏಡೆಡ್ ಟೀಚರ್ಸು ಇದು ಮಾಡಿದ್ದಾರೆ.
ಹ್ಞೂ ಪರ್ಮನೆಂಟ್ ಹಾಂ ಹಾಂ
ಇಲ್ಲ, ಅವರು ಒಟ್ಟು ಮಾಡಿಕೊಂಡು ಪಾಲಿಟಿಕಲ್ ಪಾರ್ಟಿ ಹೇಳಿದ್ದಾರೆ, ನೀವು ಲಾಸ್ಟ್ ಎಲೆಕ್ಷನ್ ನಮಗೆ ಪ್ರಾಮಿಸ್ ಮಾಡಿದ್ರಿ, ಇನ್ನೂವರೆಗೆ ಪರ್ಮನೆಂಟ್ ಮಾಡಿಲ್ಲ, ಈಗ ಮಾಡಿದ್ರೆ ನಿಮ್ಗೆ ನಾವು ಸಪೋರ್ಟ್ ಮಾಡೋದಿಲ್ಲ ಅಂತ ಗೌರ್ಮೆಂಟಿಗೆ ಹೇಳಿದ್ದಾರೆ.
ಹಾಂ ಹ್ಞೂ ಹ್ಞೂ ಕರೆಕ್ಟ್. ಹಾಂ
ಆಯಿತಾ? ಇದೇ ಸ್ವಲ್ಪ ದುಃಖದ ವಿಷಯ.
ಹ್ಞೂ ಹ್ಞೂ ಹ್ಞೂ
ಜ್ಞಾನಿಗಳಾದ ಟೀಚರು ಅವರಿಗೆ ಬೇಕಾದಂತು ಪಡಿಬೇಕಾದ್ರೆ ಈ ರೀತಿ ಗದ್ದಲ ಮಾಡಬೇಕು ಏನೋ ಅಂತ.
ಹ್ಞೂ ಹ್ಞೂ
ಮತ್ತು ಇನ್ನೊಂದೇನು, ಈ ಟೆಂಪ್ರರಿ ಮಾಡದೇ ಇರೋದು ಒಂದು ಎರಡು ವರ್ಷ ಅಲ್ಲ, ಹತ್ತು ಹದಿನೈದು ವರ್ಷ.
ಹ್ಞೂ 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 ಹಾಂ, ಹದಿನೈದು ವರ್ಷ ಮೇಲೆ ಆಗುತ್ತೆ.
ಲಾಸ್ಟ್ ಟೈಮು ಎರಡು ಸಾವಿರದ ಹದಿನೈದರಲ್ಲಿ ಕೆಲವೊಂದು ಅದು ಎಲ್ಲರನ್ನು ಪರ್ಮನೆಂಟ್ ಮಾಡಿಲ್ಲ.
ಹೌದು. ಹ್ಞೂ
ಇವರೆಲ್ಲ ಟೀಚರ್ ಕ್ವಾಲಿಫಿಕೇಷನ್ ಮುಗಿಸಿ, ಅದು ಟೀಚರ್ ಟೆಸ್ಟ್ ಇದೆ, ಟೆಸ್ಟ್ ಮುಗಿಸಿ ವೇಟ್ ವೇಟ್ ಮಾಡ್ತಾರೆ ಹತ್ತು ಹದಿನೈದು ವರ್ಷ.
ಹೌದು ಹೌದು. ಹ್ಞೂ ಹ್ಞೂ
ಅದು ಸರಿಯಲ್ಲ.
ಹ್ಞೂ
ಅದನ್ನು ಮಾಡಿದ್ರೆ ಮೊದಲೇದು, ಯಾಕಂದರೆ ಒಬ್ಬ ಶಿಕ್ಷಕನ ಮೇಲೆ ಪ್ರತಿ ವರ್ಷ ನೂರಾರು ಸ್ಟೂಡೆಂಟ್ಸರ ಭವಿಷ್ಯ ಇರುತ್ತೆ.
ಹ್ಞೂ ಭವಿಷ್ಯ ಇರುತ್ತೆ. ಹೌದು,
ಅದೊಂದು. ಎರಡನೇದು, ಶಾಲೆಗೆ ಬಾಕಿದು ಹೆಲ್ಪ್ ಬೇಕಾಗುತ್ತೆ.
ಖಂಡಿತ.
ಈಗ ನೋಡಿದ್ರೆ ಈಗ ನಮ್ಮ ಇದರಲ್ಲಿ ಗೌರ್ಮೆಂಟ್ ಎಷ್ಟೋ ಕಡೆಗೆ ಬೇಡ ಅನರ್ಹರಿಗೆಲ್ಲ ದುಡ್ಡು ಕೊಡ್ತಾರೆ, ಇದು ಮಾಡ್ತಾರೆ, ಇದು ಯಾಕಂದರೆ ಕೆಲವು ಕಡೆಗೆ ಹೇಳ್ತಾರೆ ಎಲ್ಲ ಹೆಂಗಸರಿಗೆ ಫ್ರೀ ಬಸ್ ಅಂತ.
ಫ್ರೀ ಬಸ್.
ಈಗ ಬೆಂಗಳೂರಿನಲ್ಲಿ ಗಂಡ ಐ ಟಿಯಲ್ಲಿ ಕೆಲಸ ಮಾಡ್ತಾನೆ, ನಲ್ವತ್ತು ಲಕ್ಷ ಸಿಗುತ್ತೆ.
ಹಾಂ, ಹೌದು. ಹ್ಞೂ ಹ್ಞೂ
ಹೆಂಡತಿ ಕೆಲಸ ಮಾಡ್ತಾರೆ, ಇಪ್ಪತ್ತು ಲಕ್ಷ ಸಿಗುತ್ತೆ.
ಹ್ಞೂ
ಅವರು ಫ್ರೀ ಬಸ್ ತೊಗೊಳ್ತಾರೆ.
ಹ್ಞೂ ಹೌದು.
ಹೀಗಾಗಿ ಅದನ್ನೆಲ್ಲ ಇದು ಮಾಡಿ ಶಿಕ್ಷಣಕ್ಕೆ ಕೊಟ್ಟರು. ಯಾಕಂದ್ರೆ ನಮ್ಮ ನಮ್ಮ ದೇಶದ ಭವಿಷ್ಯ ಇರೋದು ಈಗ ಮಕ್ಕಳು, ಮತ್ತು ಈ ಮಕ್ಕಳು ಖರ್ಚು ಮುಂದೆ ಒಳ್ಳೆಯದಾದರೆ ನಮ್ಮ ದೇಶ ಒಳ್ಳೆಯದಾಗ್ತದೆ.
ಶಿಕ್ಷಣದಲ್ಲಿ ಮಕ್ಕಳು. ಹೌದು, ಖಂಡಿತ ಹೌದು.
ಹಾಂ,
ಹ್ಞೂ ತುಂಬ ಒಂದು ಸಿಂಪಲ್ ಆಗಿ ತಿಳಿಸ್ಕೊಟ್ರಿ ಯಾವ ಥರ ಒಂದು ಅಭಿವೃದ್ಧಿ ಮಾಡಬೇಕು ಅನ್ನುವಂಥದ್ದನ್ನು.
ಹೌದು
ಇದನ್ನು ನಾವು ನಮ್ಮ ಸರ್ಕಾರ ಒಂದು ಸ್ವಲ್ಪ ಜಾಸ್ತಿ ಒಂದು ಭಾಳ ಒಂದು ಕೇರ್ ತಗೊಂಡು ಮಾಡಿದ್ರೆ ಖಂಡಿತ ನೀವು ಹೇಳಿದಾಗೆ ಅದು ಅಭಿವೃದ್ಧಿ ಆಗ್ಬೋದು, ನಮ್ಮ ಶಿಕ್ಷಣ ಇದಾಗ್ಬೋದು ಅಂತ. ಈಗ ನೀವು ಒಂದು ಸರ್ಕಾರದ ಒಂದು ದೃಷ್ಟಿಕೋನ ಇಟ್ಟುಕೊಂಡು ನೀವು ಹೇಳಿದ್ರಿ, ಅದರ ಹೊರತಾಗಿ ಮತ್ತಿನ್ ಯಾವ ಥರ ಒಂದು ಅಭಿವೃದ್ಧಿ ಮಾಡೋದಕ್ಕೆ ಅಥವಾ ಸುಧಾರಣೆ ಮಾಡೋದಕ್ಕೆ ಮತ್ತೇನಾದರೂ ಹೊಸ ಪ್ಲಾನಿಂಗ್ ಏನಾದರೂ ಇದೆಯಾ?
ಹೌದು, ನನ್ನ ಮತದ ಪ್ರಕಾರ ನಾವು ಎಲ್ಲಾದರೂ ಸರ್ಕಾರ ಮೇಲೆ ನಂಬಬಾರ್ದು, ಆಯಿತಾ?
ಹ್ಞೂ ಕರೆಕ್ಟ್. ಹ್ಞೂ
ನಮ್ಮ ಕರ್ತವ್ಯ ಏನಿದೆ, ಮೊದಲನೇದಾಗಿ ನನ್ನ ಅಭಿಪ್ರಾಯದ ಪ್ರಕಾರ ಶಾಲೆ ಆಗಲಿ, ನಮ್ಮ ದೇವಸ್ಥಾನ ಆಗಲಿ, ಯಾವಾಗಲೂ ಆಲ್ these general institutions ನಮ್ಮ ರೆಸ್ಪಾನ್ಸಿಬಿಲಿಟಿ.
ಹಾಂ ಖಂಡಿತ. ಹ್ಞೂ ಕರೆಕ್ಟ್.
ನಾನು ಈ ಶಾಲೆಗೆ ಹೋಗಿ ಕಲಿತು ದೊಡ್ಡವನಾಗಿದ್ದಾನೆ, ನನಗೆ ತಂದೆ ತಾಯಿಗಳು ದೊಡ್ಡವರು ಮಾಡಿದ್ದಾರೆ, ನಾವು ಹೇಗೆ ನಮ್ಮ ತಂದೆ ತಾಯಿಗಳ ಕಾಳಜಿ ತಗೊಳ್ಬೇಕು, ಅದೇ ರೀತಿ ನಮ್ಮ ಶಾಲೆ, ನಮ್ಮ ಟೆಂಪಲ್ಲು, ನಮ್ಮ ಇನ್ಸ್ಟಿಟ್ಯೂಷನ್ ತಗೊಳ್ಳೋದು ನಮ್ಮ ಪ್ರತಿಯೊಬ್ಬರ ರೆಸ್ಪಾನ್ಸಿಬಿಲಿಟಿ.
ಹ್ಞೂ ಹ್ಞೂ
ಈ ಪಾಸ್ ಸ್ಟೂಡೆಂಟ್ ಎಷ್ಟೋ ಶಾಲೆಯಲ್ಲಿ ಪಾಸ್ ಸ್ಟೂಡೆಂಟ್ಸ್ ಅಸೋಸಿಯೇಷನ್ ಮಾಡಿಕೊಂಡು ಮಾಡ್ತಾ ಇದ್ದಾರೆ. ಆದರೆ ಅವ್ರಿಗೆ ಇರೋ ತಾಕತ್ತು ಭಾಳ ಜಾಸ್ತಿ, ಕೊಡೋದು ಇಷ್ಟು ಸ್ವಲ್ಪ. ಅವರು ಸರಿಯಾಗಿ ಕೊಟ್ಟು ಸಪ್ಲೈ ಮಾಡಿದರೆ ಸ್ಕೂಲ್ ಇರ್ತವೆ. ಎಷ್ಟೋ ಸ್ಕೂಲ್ ಇವೆ ಅವರ ಪಾಸ್ ಸ್ಟೂಡೆಂಟ್ಸ್ ಮೊದಲನೇದು.
ಕರೆಕ್ಟ್.
ಎರಡನೇದು ಊರಿನವರು. ಈಗ ಎಷ್ಟೋ ಕಡೆಯಲ್ಲಿ ವಿಲೇಜ್ನಲ್ಲಿ ಏನು ಮಾಡಿದ್ದಾರೆ ಗೊತ್ತಾ, ನಮಗೆ ಈ ಸ್ಕೂಲ್ ಏನು ಮಾಡಿದ್ದಾರೆ, ನಮ್ಮ ಮಕ್ಕಳೆಲ್ಲ ಹೊರಗೆ ಹೋಗಿದ್ದಾರೆ.
ಹ್ಞೂ ಹೌದು.
ಆದರೆ ನೀವು ಊರಲ್ಲಿ ಇರಬೇಕಾದ್ರೆ ನಿಮ್ಮ ನೆರೆಮನೆಯವರು, ನಿಮ್ಮ ಆಚೆ ಈಚೆಯವರು ನಿಮ್ಮ ಪಾಲನೆ ಮಾಡ್ಲಿಕ್ಕೆ ಬೇಕು, ಎಸ್ಪೆಷಲಿ ರಿಟೈರ್ಡ್ ಜನರಿದ್ದರೆ.
ಹ್ಞೂ ಕರೆಕ್ಟು.
ಅದಕ್ಕೆ ಊರಿನವರು, ಊರಿನ ಬಿಸ್ನೆಸ್ ಮನ್ನು. ನಮ್ಮ ಹಿಂದಿನ ಕಾಲದಲ್ಲಿ ಏನಂತಂದರೆ ನಮ್ಗೆ ಈ ರೀತಿ ಟ್ಯಾಕ್ಸ್ ಇದ್ದಿಲ್ಲ. ಆಗೇನಿತ್ತು, ಒಂದು ನಿಮ್ಮ ಒಂದು ರೂಪಾಯಿ ಗಳಿಕೆ ಅಂದರೆ ವರ್ಷದಲ್ಲಿ ಅದರಲ್ಲಿ ಎರಡು ಬಿಲ್ಲಿ ದೇವಸ್ಥಾನಕ್ಕೆ ಕೊಡಬೇಕು, ಒಂದು ಒಂದು ಬಿಲ್ಲಿ ಶಾಲೆಗೆ ಕೊಡಬೇಕು ಅಂತಿತ್ತು.
ಹ್ಞೂ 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 ಶಾಲೆ ಕೊಡೋದು, ಹೌದೌದು.
ನಾವೆಲ್ಲ ಹೋಗ್ಬಿಟ್ಟಿದೆ.
ಹಾಂ,
ಈಗ ಸೆಂಟ್ರಲೈಸ್ ಟ್ಯಾಕ್ಸ್ ಇರೋದ್ರಿಂದ ನಾವೇನು ತಿಳಿತೇವೆ, ನಾವು ಗೌರ್ಮೆಂಟ್ ಟ್ಯಾಕ್ಸ್ ಕೊಡ್ತೇವೆ, ಬೇರೆ ಕೊಡೋದು ಬೇಡ ಅಂತ.
ಬೇಡ ಅಂತ, ಹೌದು.
ಅದಕ್ಕೆ ನಮ್ಮ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಅಂತ ಜನರು ತಿಳ್ಕೊಂಡ್ರೆ ಗೌರ್ಮೆಂಟ್ ಏನೂ ಮಾಡಲಿ, ನಾವು ಈ ಇವೆಲ್ಲ ಸಂಸ್ಥೆಗಳನ್ನು ಬಚಾವ್ ಮಾಡ್ಬೋದು.
ಹ್ಞೂ ಬಚಾವ್ ಮಾಡೋಕ್ಕೆ ಸಾಧ್ಯ. ಒಳ್ಳೆಯದು, ಹೌದು. ಇದನ್ನು ನಾವು ಅರ್ಥ ಮಾಡ್ಕೋಬೇಕು. ಪ್ರತಿಯೊಂದನ್ನು ಗೌರ್ಮೆಂಟ್ ಮಾಡಲಿ ಅಂತ ಕಾಯ್ತಾ ಕೂತ್ಕೊಂಡ್ರೆ ಅದು ಆಗದೇ ಇರುವಂಥ ಒಂದು ಕೆಲಸ.
ಹ್ಞೂ ಹ್ಞೂ
ನಾವಾಗ ಮುಂದೆ ಹೋದರೆ, ಮುಂದಿನ ಒಂದು ಹೆಜ್ಜೆ ಇಟ್ಟರೆ ಗೌರ್ಮೆಂಟು ಅವಾಗ ಕೈ ಜೋಡಿಸಬಹುದೇನೋ.
ಹ್ಞೂ ಹೌದು.
ಯಾಕೆಂದರೆ ಅವಾಗ ಜನ ಮಾಡ್ತಾ ಇದ್ದಾರೆ ಅನ್ನುವಂಥ ಉದ್ದೇಶಕ್ಕಾದ್ರೂ ಗೌರ್ಮೆಂಟ್ ಹೌದು ಏನೋ ಒಂದು ಮಾಡ್ತಾ ಇದ್ದಾರೆ, ಇದರಿಂದ ಒಳ್ಳೆ ಅಭಿವೃದ್ಧಿ ಆಗ್ತಾ ಇದೆ ಅಂತ ತುಂಬ ಒಳ್ಳೆ ಸಜೆಷನನ್ನು ಕೊಟ್ಟಿದ್ದೀರಿ.
ಹ್ಞೂ
ಸರ್, ಈಗ ಈ ನೀವು ನಾರ್ತ್ ಕೆನರಾ ಭಾಗಗಳಲ್ಲಿ ಹೆಚ್ಚಿನ ಒಂದು ಶಿಕ್ಷಣ ಸಂಸ್ಥೆಗಳ ಒಂದು ಇದಕ್ಕೆ ಸಂಬಂಧಪಟ್ಟಂತೆ ಕೆಲಸ ಮಾಡ್ತಾ ಇದ್ದೀರಿ. ನೀವು ಹೇಳಿದ್ರಿ ಆಗಲೇ ಲ್ಯಾಬೋರೇಟರಿಗಳನ್ನು, ಮ್ಯಾಥ್ಸ್ ಲ್ಯಾಬೋರೇಟರಿ, ಸೈನ್ಸ್ ಲ್ಯಾಬೋರೇಟರಿ ಇದನ್ನೆಲ್ಲ ಮಾಡ್ತಾ ಇದ್ದೀರಿ ಅಂತ.
ಹ್ಞೂ ಹ್ಞೂ ಹೌದು ಹೌದು.
ಸೊ ಇನ್ನು ಯಾವ ರೀತಿ ಇಲ್ಲಿ ನಾರ್ತ್ ಕೆನರಾದಲ್ಲಿ ಅಭಿವೃದ್ಧಿ ಮಾಡಬೇಕು ಅಂತ ನಿಮ್ಮ ಒಂದು ಐಡಿಯಾ ಇದೆ?
ನಾನು ಸ್ಟಡಿ ಮಾಡಿದ ಪ್ರಕಾರ ಕೆಲವು ಸ್ಕೂಲಲ್ಲಿ ಮಾಡಿದ್ದೇನೆ.
ಹ್ಞೂ
ಒಂದು ಮೂರು ಮೂರ್ನಾಲ್ಕು ಏರಿಯಾದಲ್ಲಿ ಸಾಧ್ಯತೆ ಇದೆ. ನಾನು ಮೊದಲು ಮ್ಯಾಥ್ಸ್ ಸೈನ್ಸ್ ಯಾಕೆ ಮಾಡಿದೆ ಅಂತ ನಿಮ್ಗೆ ಹೇಳ್ತೇನೆ.
ಹ್ಮ್ ಹ್ಮ್ ಹ್ಮ್
ಆಯ್ತಾ? ಯಾವುದೇ ದೇಶ ಮುಂದುವರಿದ ದೇಶ ಅಂತ ಹೇಳಬೇಕಾದ್ರೆ ಅದು ಯಾತ್ರ ಮೇಲೆ ನೀವು ಅದನ್ನು ತುಲನೆ ಮಾಡ್ತೀರಿ?
ಹ್ಮ್
ಆ ದೇಶದ ಸೈನ್ಸ್ ಟೆಕ್ನಾಲಜಿ ಪ್ರೋಗ್ರೆಸ್ ಮೇಲೆ.
ಅದು ಸೈನ್ಸ್ ಟೆಕ್ನಾಲಜಿ, ಖಂಡಿತ ಸರ್.
ನಾನು ಯಾವಾಗಲೂ ಸ್ಕೂಲ್ನಲ್ಲಿ ಹೇಳ್ತೇನೆ ಹುಡುಗರಿಗೆ, ನೀವು ಅಡ್ವಾನ್ಸ್ ಕಂಟ್ರಿ ಕೇಳಿ ಹೇಳಿದರೆ ಜರ್ಮನಿ, ಜಪಾನ್, ಇಂಗ್ಲೆಂಡ್, ಅಮೇರಿಕಾ ಅಂತಾರೆ.
ಹ್ಮ್ ಹ್ಮ್ ಅಮೇರಿಕಾ ಅಂತಾರೆ, ಹೌದು.
ಅವರು ಶ್ರೀಮಂತ ದೇಶನೂ ಅಲ್ಲ.
ಹ್ಮ್
ಶ್ರೀಮಂತ ಅಂದರೆ ಸೌದಿ ಅರೇಬಿಯಾ, ಬ್ರುನೈ ಆಗ್ಬೋದು.
ಹೌದೌದು.
ಅವರು ದೊಡ್ಡ ದೇಶವೂ ಅಲ್ಲ, ಕೆನಡಾ, ರಷ್ಯಾ ದೊಡ್ಡ ದೇಶ.
ಅಲ್ಲ. ಹೌದು
ಅವರು ಹೆಚ್ಚು ಜನವಸತಿ ಇರುವ ದೇಶವೂ ಅಲ್ಲ, China, India. Only technological development is a measure of advancement.
ಹೌದು Advancement, S,
ಹೀಗಾಗಿ ಸೈನ್ಸ್ ಟೆಕ್ನಾಲಜಿ ಇಂಪ್ರೂವ್ ಮಾಡಬೇಕು.
ಖಂಡಿತ.
ಅದು ಹೇಗೆ ಮಾಡಬೇಕು? ಮುಂದಿನ ಪೀಳಿಗೆ ನಾವು ಟ್ರೈನ್ ಮಾಡಬೇಕು. ನನಗೇನಿಸ್ತಾ ಇದೆ ಅಂದರೆ, ಈಗ ಈಗ they India ಹಿಂದಿನ ಇಪ್ಪತ್ತು ವರ್ಷದಲ್ಲಿ ಒಳ್ಳೆಯ ಪ್ರಗತಿ ಮಾಡಿದೆ.
ಹ್ಮ್ ಹ್ಮ್ ಹ್ಮ್
ಅದು ಯಾಕೆ ಪ್ರಗತಿ ಮಾಡಿದೆ? ನಾವೆಲ್ಲ ಶಾಲೆ ಹೋಗಬೇಕಾದ್ರೆ ತಂದೆ ತಾಯಿಗಳು ತಮ್ಮ ಮಕ್ಕಳನ್ನು ಸೈನ್ಸಿಗೆ ಕಳಿಸ್ತಿದ್ರು. ಯಾಕೆ? ಎಲ್ಲರೂ ತಿಳಿದು ಎಂಜಿನಿಯರ್ ಆಗಲಿ, ಡಾಕ್ಟರ್ ಆಗಲಿ, ಆಯಿತಾ?
ಡಾಕ್ಟರ್ ಆಗಲಿ, ಹೌದು.
ಟೀಚರ್ಸ್ ಏನು ಮಾಡೋದು, ಕ್ಲಾಸ್ನಲ್ಲಿ ಹುಷಾರಿದ್ದ ಮಕ್ಕಳಿಗೆಲ್ಲ ಸೈನ್ಸಿಗೆ ಹಾಕೋದು.
ಹ್ಮ್
ಅಪ್ಪ ಅಮ್ಮನಿಗೆ ಕೇಳೋದಿಲ್ಲ, ನೀನು ಮ್ಯಾಥ್ಸ್ನಲ್ಲಿ ಮಾಡಿದ್ಯಾ, ಸೈನ್ಸ್ ಮಾಡಿ ಈಗ ಹೋಗಿ ಸೈನ್ಸಿಗೆ ಅಂತ ಹಾಕ್ತಿದ್ರು.
ಹಾಂ, ಸೈನ್ಸಿಗೆ ಅಂತ ಹೇಳಿ. ಹಾಂ.
ಆದರೆ ಒಂದು ಐವತ್ತು ಹುಡುಗರು ಕ್ಲಾಸ್ನಲ್ಲಿ ಒಬ್ಬಿಬ್ಬರು ಡಾಕ್ಟರ್ ಆಗ್ತಾರೆ, ಒಬ್ಬಿಬ್ಬರು ಎಂಜಿನಿಯರ್ ಆಗ್ತಾರೆ, ಉಳಿದವರೆಲ್ಲ ವಿಜ್ಞಾನಿಗಳಾಗ್ತಾರೆ.
ಹ್ಮ್ ಇಂಜಿನಿಯರ್ ಆಗ್ತಾರೆ. ಹಾಂ ಹಾಂ ಹಾಂ
ಹೀಗಾಗಿ ನಮ್ಮ ದೇಶದಲ್ಲಿ ನೈನ್ಟೀನ್ ಏಯ್ಟೀಸ್, ನೈನ್ಟೀನ್ ನೈಂಟೀಸ್ ಎಲ್ಲ ವಿದೇಶಿಗಳು ಬಂದು ಕಂಪ್ನಿ ಇಡ್ಬೇಕಾದ್ರೆ ನೋಡೋಕಾರೆ ಅವರು ಎಸ್ಟಿಮೇಟ್ ಮಾಡಿದರೆ ಅವ್ರಿಗೆ ಆಶ್ಚರ್ಯ ಆಗಿಬಿಡ್ತು. ಆ್ಯಕ್ಚುಲಿ ನಮ್ಮ ನಾನು ಜಿ ಇ ಸೆಂಟರ್ ಬೆಂಗಳೂರಲ್ಲಿ ಕಟ್ಟಬೇಕಾದ್ರೆ ನಾನಿದ್ದೆ, ಅದರ one of the starting technical director ಇದ್ದೆ. ಜಾಕ್ ವೆಲ್ಚ್ ಅಂದರು, India is an advanced country with respect to its intellectual capital, it is a backward country based on the social status ಅಂತ.
ಹ್ಮ್ ಹ್ಮ್ ಹ್ಮ್
ನಮ್ಮ ಬುದ್ಧಿವಂತಿಕೆ ನೋಡಿದ್ರೆ ನಾವು ದೇಶದಲ್ಲಿ ಅಡ್ವಾನ್ಸು, ಅದು ಹೇಗೆ ಉಪಯೋಗಿಸ್ಕೊಳ್ಳೋದು ಅಂತ.
ಹ್ಮ್
ಅವರು ಸೀದಾ ವಾಪಸ್ ಹೋದರು ಅಮೇರಿಕಾಗೆ, ಲೆಕ್ಕ ನೋಡಿದ್ರು.
ಹ್ಮ್
ಅಮೇರಿಕಾದಲ್ಲಿ ಜಿದಲ್ಲಿ ರಿಸರ್ಚ್ ಮತ್ತು ಟೆಕ್ನಾಲಜಿಯಲ್ಲಿ ಹದಿನೈದರಿಂದ ಇಪ್ಪತ್ತು percent Indian engineer, scientist.
Scientist. ಹಾಂ.
ಆಮೇಲೆ ಕೇಳಿದ್ರು, ನೀವು ಇಲ್ಲಿ ಯಾಕೆ ಬಂದ್ರಪ್ಪ ಅಂತ.
ಹ್ಮ್
ನಮ್ಮ ದೇಶದಲ್ಲಿ ನಮಗೆ ಅದಕ್ಕೆ ಅನುಕೂಲ ಇಲ್ಲ. ಕೂಡಲೇ ಬೆಂಗಳೂರಿಗೆ ಬಂದು ರಿಸರ್ಚ್ ಸೆಂಟರ್ ಕಟ್ಟಿದರು.
ಹ್ಮ್ ಹ್ಮ್
ನಾನಲ್ಲಿ ಹತ್ತು ವರ್ಷ ಕೆಲಸ ಮಾಡಿದ್ದೇನೆ.
ಹಾಂ ಹಾಂ
I was one of the starting technical directors. So ಹೀಗೆ ನಮ್ಮ ಟೈಮ್ದಲ್ಲಿ ಹುಡುಗರು ಸೈನ್ಸಿಗೆ ಹೋದ್ರಿಂದ ಅಷ್ಟು ಇಂಟೆಲೆಕ್ಚುಯಲ್ ಬಂಡವಾಳ ಇತ್ತು.
ಬಂಡವಾಳ ಇತ್ತು, ಹೌದು.
Unfortunately two thousand late nineties two ತೌಸಂಡಲ್ಲಿ ಸೈನ್ಸಿಗೆ admission ಕಮ್ಮಿ ಆಯಿತು.
okay.
ನೀವು ಬೇಕಾದ್ರೆ ಯಾವುದು C S I R U G C ನೋಡಿ, cut off point for science admission is going down.
ಹ್ಮ್ ಹೌದೌದು. Down.
ಅಂದರೆ ಬುದ್ಧಿವಂತ ಮಕ್ಕಳು ಸೈನ್ಸಿಗೆ ಹೋಗೋದಿಲ್ಲ.
ಹೋಗಲ್ಲ.
ಅದನ್ನು ರಿವರ್ಸ್ ಮಾಡಬೇಕು.
ಹ್ಮ್
ಈಗ ಇಲ್ಲಾದರೆ ಈಗ ನಮ್ಮ ಇಂಡಸ್ಟ್ರಿಯಲ್ ಗ್ರೋತ್ ಇಷ್ಟು ಚೆನ್ನಾಗಿದೆ, ನಾವೆಲ್ಲ ಒಳ್ಳೆ ಮಾಡ್ತೀವಿ, ಇದರಲ್ಲಿ ಸ್ಪೇಸ್ನಲ್ಲಿ ಮಾಡ್ತಿದ್ದೆ ಇಷ್ಟು ಚೆನ್ನಾಗಿದೆ. ಇಪ್ಪತ್ತು ಮೂವತ್ತು ವರ್ಷದ ಮೇಲೆ ಇವತ್ತೇ ನಾವು ಮಕ್ಕಳಿಗೆ ಸೈನ್ಸಿಗೆ ಹಾಕದೇ ಇದ್ದರೆ ನಮಗೆ ಚೈನಾದಿಂದ ಅಥವಾ ಬೇರೆ ದೇಶದಿಂದ ಇಂಪೋರ್ಟ್ ಮಾಡ್ಕೊಳ್ಬೇಕು ಸೈನ್ಸ್ ಸೈಂಟಿಸ್ಟ್ ಅಂತ.
ಹ್ಞೂ ಹ್ಞೂ ಆ ಥರ ಆಗುತ್ತೆ.
ಹೌದು, ಹೀಗಾಗಿ ನಾವೇನಂದರೆ ಮೊದಲು ಅಲ್ಲಿ ಫೋಕಸ್ ಮಾಡೋಣ ಫಸ್ಟ್.
ಹ್ಞೂ
ಸೊ ಏನು ಮಾಡಿದ್ವಿ ನಾವು, ಒಂದು ಸ್ಕೂಲ್ನಲ್ಲಿ ನೋಡಿದ್ವಿ ಏನು ಬೇಕು ಒಂದು ಒಳ್ಳೆಯದು ಮಾಡಲಿಕ್ಕೆ, science lab, maths lab, ಅದರ ಹೊರತಾಗಿ ಸ್ಮಾರ್ಟ್ ಟಿ ವಿ.
okay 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 ಹ್ಞೂ
ಯಾಕಂದರೆ ಸ್ಮಾರ್ಟ್ ಕ್ಲಾಸ್ ಕಲಿಸ್ಬೋದಲ್ಲ ನಿಮಗೆಲ್ಲ, ಇಲ್ಲೇ ಟೀಚರಿಗೆ ಗೊತ್ತಷ್ಟೇ ಅಂತಲ್ಲ, ಸ್ಮಾರ್ಟ್ ಟಿ ವಿಗೆ ಹೋದರೆ ನಿಮಗೆಲ್ಲ ವೆಬ್ಸೈಟಿಂದ ಇದು ಸಿಗುತ್ತೆ, ಆಯಿತಾ.
ಹ್ಞೂ ಹ್ಞೂ ಎಲ್ಲ ಸಿಗುತ್ತೆ.
ಆಮೇಲೆ ಡಿಜಿಟಲ್ ಲೈಬ್ರರಿ, ಇನ್ನು ಮುಂದೆ ದೊಡ್ಡ ದೊಡ್ಡ ರೂಮ್ನಲ್ಲಿ ಬುಕ್ಸ್ ಇಡಬೇಕಂತಿಲ್ಲ, ಡಿಜಿಟಲ್ ಲೈಬ್ರರಿ ಇವೆಲ್ಲ ಕೊಡಿದ್ರೆ ಆ ಏರಿಯಾ ಫಿಕ್ಸ್ ಆಗುತ್ತೆ.
ಓಕೆ. ಹ್ಞೂ
ಅದು ಮೊದಲನೇದು. ಎರಡನೇದು ಶಿಸ್ತು.
ಓಕೆ.
ನಾನು ಯಾಕೆ ಶಿಸ್ತು ಹೇಳಿದೆ ಅಂದರೆ, ಫಾರಿನ್ ಕಂಟ್ರಿಗೆ ಹೋದರೆ ಇಂಡಿಯನ್ಸಿಗೆ ಎಲ್ಲ ರೆಸ್ಪೆಕ್ಟ್ ಮಾಡ್ತಾರೆ, ಇಂಟೆಲಿಜೆಂಟು, ಹಾರ್ಡ್ ವರ್ಕಿಂಗು ಎಲ್ಲ ಅಂತಾರೆ. ಬಟ್ ಶಿಸ್ತು ಬಂದ ಕೂಡಲೇ ನಮ್ಮ ಜನ ಠ
ಹ್ಞೂ ಹೌದು.
ಭಾಳ ಜನ ಲೈನಲ್ಲಿ ನಿಲ್ಲುವುದಿಲ್ಲ, ಅದು ಡಿಸಿಪ್ಲಿನ್.
ಹ್ಞೂ ಹಾಂ, ಡಿಸಿಪ್ಲಿನ್ ಇಲ್ಲ. ಹ್ಞೂ
ಅದಕ್ಕಾಗಿ ನಾನು ನಮ್ಮ ನಾನು ಸೇಂಟ್ ಥಾಮಸ್ ಕಲಿಬೇಕಾದ್ರೆ ನಮಗೆ ಟೀಚರ್ ಹೇಳೋದು, discipline is the word which is related to disciple, ಶಿಷ್ಯ.
ಶಿಶ್
ಸೊ ಯಾವುದೇ ವಿದ್ಯಾರ್ಥಿ ಮತ್ತು ಶಿಷ್ಯರ ಹತ್ರ ಮೊದಲನೇ ಡಿಸಿಪ್ಲಿನ್.
ಡಿಸಿಪ್ಲಿನ್, ಹೌದು.
ಸೊ ಈಗಂತೂ ಏನಾಗಿದೆ, ಫ್ರೀ ಥಾಟ್, ಫ್ರೀ ಥಿಂಕಿಂಗ್ ಅಂತ ತಂದೆ ತಾಯಿಗಳು ಮಕ್ಕಳನ್ನ ಡಿಸಿಪ್ಲಿನ್ ಮಾಡೋದಿಲ್ಲ.
ಹ್ಞೂ ಅದೇ ಅದೇ ಗೊತ್ತಾಯ್ತು, ಕಲಿಸೋದು.
ಡಿಸಿಪ್ಲಿನ್ ಹೊಡೆಯೋದಲ್ಲ, ಅವ್ರಿಗೆ ಕಲಿಸೋದು. ಸ್ಕೂಲ್ನಲ್ಲಂತೂ ಮಾಸ್ತರು ನಮ್ಮ ಕಾಲದಲ್ಲಿ ಅಟ್ಲೀಸ್ಟ್ ಅವ್ರ ಬೆತ್ತಕ್ಕೆ ಹೆದರಿ ಸ್ವಲ್ಪ ಡಿಸಿಪ್ಲಿನ್ ಇರ್ತಿತ್ತು, ಅದು ಉಪಯೋಗಿಸೋಕ್ಕಾಗೋದಿಲ್ಲ, ಬೇರೆ ರೀತಿ ಇದೆ.
ಡಿಸಿಪ್ಲಿನ್ ಇರ್ತಿತ್ತು.
ಅದಕ್ಕಾಗಿ ನಾನು ಹೇಳಿದೆ ಎಲ್ಲ ಸ್ಕೂಲಲ್ಲಿ ಎನ್ ಸಿ ಸಿ ನಾವು ಇಂಟ್ರೊಡ್ಯೂಸ್ ಮಾಡೋಣ ಅಂತ, ಅದು ನೋಡ್ತಾ ಇದ್ದೇನೆ.
ಓಕೆ. ಹ್ಞೂ
ಎರಡನೇದು. ಮೂರನೇದು, ನಮ್ಮ ಟೈಮಿಗೆ ಆಟ ಆಡೋದು ಅಂದರೆ ಹೊರಗೆ ಹೋಗಿ ಓಡೋದು ಹಾಡೋದು ಮಾಡ್ತಿತ್ತು.
ಹ್ಞೂ
ಈಗಿನ ಆಟ ಅಂದರೆ ಮೊಬೈಲ್ ಹಿಡ್ಕೊಂಡು, that is extremely dangerous.
ಮೊಬೈಲ್ ಹಿಡ್ಕೊ.
ಯಾಕಂದರೆ ನಿಮ್ಮ ಫಿಸಿಕಲ್ ಡೆವಲಪ್ಮೆಂಟ್ ಆಗೋದಿಲ್ಲ, ಮಕ್ಕಳು ಇದಾಗ್ತಾರೆ.
ಹ್ಞೂ
ಮತ್ತು ಇಡೀ ದಿವಸ ಟಿ ವಿ ನೋಡಿಕೊಂಡು ಕಂಪ್ಯೂಟರ್ ನೋಡಿ ನಿಮ್ಮ ಸ್ಕೆಲಿಟನ್ ಇದಾಗ್ತಾರೆ.
ಹಾಂ ಹಾಂ
ಅದಕ್ಕಾಗಿ ಮುಂದಿನ ಜನ್ರೇಷನ್ನು ನಮಗೆ ಬೆನ್ನು ಬಗ್ಗದವರು ಜನ ಇರಬಾರ್ದು. ಹೀಗಾಗಿ ಅವರಿಗೆಲ್ಲ ಆದಷ್ಟು ಸ್ಪೋರ್ಟ್ಸ್. ಸೊ ಅದಕ್ಕೆ ಸ್ಕೂಲ್ ಸ್ಕೂಲ್ನಲ್ಲಿ ಸ್ಪೋರ್ಟ್ಸ್ ನೋಡ್ತಾ ಇದ್ದೇನೆ.
Okay okay.
ನಾಲ್ಕನೇದು, ನಮ್ಮ ಸಮೀಪ ಇರುವಂಥ ಜ್ಞಾ ಜ್ಞಾನ ಮತ್ತು ಏನು ಸ್ಕಿಲ್ಲು ಅಪ್ರಿಸಿಯೇಟ್ ಮಾಡಬೇಕು.
ಹ್ಞೂ ಸ್ಕಿಲ್, ಹೌದು.
ನಮ್ಮೂರಲ್ಲಿ ಒಬ್ಬರು ಗಣಪತಿ ಮಾಡೋರಿದ್ದಾರೆ, ನಮ್ಮೂರಲ್ಲಿ ಆರ್ಟಿಸ್ಟ್ ಇದ್ದಾರೆ, ನಮ್ಮೂರಲ್ಲಿ ಇದು ಇದ್ದಾರೆ, ಯಕ್ಷಗಾನ ಇದೆ.
ಹಾಂ ಹೌದು ಹೌದೌದು.
ನಮಗೇನೋ ನಮ್ಮ ಊರಿನ ಬಗ್ಗೆ ಇರುವ ಇದು ಏನಂದರೆ ಹೆಮ್ಮೆ ಅದು ಇಲ್ಲವೇ ಇಲ್ಲ.
ಹೆಮ್ಮೆ, ಹೌದೌದು ಹೌದೌದು, ಅದಿಲ್ಲ.
ಅದು ಯಾವುದೋ ರಾಕ್ ಮ್ಯೂಸಿಕ್ ಅಮೇರಿಕಾ ನೋಡಿ ನೀವು ಕೇಳ್ಕೊಳ್ಳಿ, ಪರವಾಗಿಲ್ಲ.
ಹೌದು, ಖಂಡಿತ ಹೌದು ಅದು.
ಹೀಗಾಗಿ ಅವ್ರಿಗೆ ಅರಿವು ಅರಿವು ಬೇಕು.
ಹ್ಞೂ
ಯಾಕಂದರೆ ಇವರು ಮುಂದಿನ ಇವರು. ಇವತ್ತು ಅವ್ರಿಗೆ ಅವ್ರ ಬಗ್ಗೆ ರೆಸ್ಪೆಕ್ಟ್ ಇಲ್ಲದೇ ನಾಳೆ ದೊಡ್ಡ ಆದ ಆದಮೇಲೆ ತೊಗೊಂಡ್ಬಿಡ್ತಾರೆ.
ತೊಗೊಂಡ್ಬಿಡ್ತಾರೆ, ಹೌದು, ಖಂಡಿತ ಖಂಡಿತ.
ಅದು ಈ ನಾಲ್ಕು.
ಹ್ಞೂ ಇದು ನಾಲ್ಕು ಒಳ್ಳೇದು. ಆ ಥರ ಒಂದು ಅಭಿವೃದ್ಧಿ ಆದರೆ ಒಂದು ಹೌದು. ಫಸ್ಟ್ ನೀವು ಹೇಳಿದಾಗೆ ಕೊನೆಯದಾಗಿ ಹೇಳಿದ್ರಲ್ಲ, ನಮ್ಮಲ್ಲಿ ಇಲ್ಲಿ ಏನಿದೆ ಅನ್ನುವಂಥದ್ದನ್ನು ನಾವು ನೋಡ್ತಾ ಇಲ್ಲ, ನಾವು ಮತ್ತೆ ಎಲ್ಲೋ ಇರೋದನ್ನ, ಯಾವುದೋ ದೇಶದಲ್ಲಿ ಇರೋದನ್ನ ನೋಡ್ತಾ ಇದ್ದೀವಿ. ಸೊ ಅದನ್ನ ಬಂದು ಇದು ಮಾಡಿದ್ರೆ, ಯಾಕೆಂದರೆ ಇಲ್ಲೇ ಇದನ್ನು ನಾವು ಡೆವಲಪ್ ಮಾಡಿದ್ರೆ ಇನ್ನೂ ಚೆನ್ನಾಗಿ ಆಗ್ಬೋದು ಅನ್ನುವಂಥ ಒಂದು ಇದು. ಸರ್, ಈಗ ಓವರಾಲ್ ಆಗಿ ಅಂದರೆ ನಾನು ಕೊನೆಯ ಪ್ರಶ್ನೆ ಏನು ಅಂದರೆ, ಓವರಾಲ್ ಆಗಿ ನಮ್ಮ ಸ್ಟೇಟ್ ಲೆವೆಲ್ ಇರ್ಬೋದು, ಈಗ ನೀವು ಒಂದು ಜಿಲ್ಲಾ ಮಟ್ಟದಲ್ಲಿ ಈ ಥರ ಮಾಡಬೇಕು ಅಂತ, ಸ್ಟೇಟ್ ಲೆವೆಲಲ್ಲಿ ಅಥವಾ ಒಂದು ದೇಶದ ಮಟ್ಟದಲ್ಲಿ ಒಂದು ಶಿಕ್ಷಣ ಅಭಿವೃದ್ಧಿ ಆಗೋಬೇಕಂದ್ರೆ ಯಾವ ಥರ ಮಾಡಿದ್ರೆ ನಾವು ಇನ್ನೂ ಹೆಚ್ಚಿನ ಒಂದು ಅಭಿವೃದ್ಧಿಯನ್ನು ಕಾಣಬಹುದು ಶಿಕ್ಷಣದ ಇದರಲ್ಲಿ?
ಹ್ಞೂ ಮೊದಲನೇದು, ನೀವು ಹಿಂದೊಂದು ಹೇಳಿದ ಬಗ್ಗೆ ನಾನು ಕರೆಕ್ಷನ್ ಮಾಡಬೇಕು.
ಹಾಂ
ನೀವೇನಂದ್ರು ಹೇಳಿದ್ರಿ ಹೆಚ್ಚು ಜನ ಈ ರೀತಿ ಕೆಲಸ ಮಾಡೋರಿಲ್ಲ ಅಂತ.
ಹಾಂ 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 ಹಾಂ
ಹಾಗಲ್ಲ, ಇದ್ದಾರೆ. ಹೌದು, ನೂರಲ್ಲಿ ಒಬ್ರು ಇರಬೇಕು. ಆದರೆ ನನ್ನ ನನ್ನಂತೆ ನನಗಿಂತ ಹೆಚ್ಚು ಕೆಲಸ ಮಾಡೋ ಭಾಳ ಜನ ಇದ್ದಾರೆ, ಆಯಿತಾ?
ಇದ್ದಾರೆ ಇದ್ದಾರೆ ಹಾಂ ಹ್ಞೂ ಬೇಕು
ಆದರೆ ಮತ್ತು ಹೆಚ್ಚು ಬೇಕು. ನಮ್ಮ ಸಮಾಜದಲ್ಲಿ ಶಿಕ್ಷಣ ಸಂಸ್ಥೆಗೆ ಬೇಕಾದ್ದು ಮತ್ತು ಹೆಚ್ಚು ಬೇಕು.
ಹೌದು.
ನಾನು ಎಷ್ಟೆಷ್ಟೋ ಜನರನ್ನು ನೋಡಿದ್ದೇನೆ, ಆಯಿತಾ?
ಹ್ಞೂ
ಅವರು ಬೇರೆ ಬೇರೆ ಇದರಲ್ಲಿ ಮಾಡ್ತಾರೆ.
ಹ್ಞೂ ಹ್ಞೂ
ಇದು ನಾನೇ ಮಾಡ್ಬೇಕು ಹೇಳ್ತೇನೆ. ನಾನು ಶುರು ಮಾಡಬೇಕಾದ್ರೆ ಒಂದು ಶಾಲೆಗೆ ಮಾಡಿದ್ದು, ಆಯಿತಾ?
ಓಕೆ.
ಒಂದು ಶಾಲೆ ಮಾಡಿದ ಕೂಡಲೇ ನಮ್ಮ ಒಬ್ಬರು ಹಿತೈಷಿಗಳು, ನಮ್ಮ ಗುರುಗಳು ಹೇಳಿದ್ರು, ಶಾನ್ಬಾಗ್ ಸರ್ ಅಂತ.
ಹ್ಞೂ ಹ್ಞೂ
ಅವರಂದರು, ಏ ನನ್ನ ಕಾಸರಗೋಡು ಸ್ಕೂಲಿಗೂ ಮಾಡಿಕೊಡಪ್ಪ ಅಂದರು ಅಂದರು.
ಓಕೆ. ಹ್ಞೂ ಹ್ಞೂ
ಅವ್ರು ದುಡ್ಡು ಕೊಟ್ಟರು. ಆಮೇಲೆ ನಮ್ಮ ಫ್ರೆಂಡ್ಸ್ ಹತ್ರ, ರಿಲೇಟಿವ್ಸ್ ಹೇಳಿದ ಕೂಡಲೇ ನಮ್ಮ ಸಂಬಂಧಿಕರು ಎಲ್ಲರೂ ಬಂದು, ಹೋಗಿ ನಾನು ಕೊಡ್ತೇನೆ ನೀವು ಮಾಡು, ನಾನು ಕೊಡ್ತೇನೆ ಈಗ ಮಾಡು ಅಂತ.
ಹಾಂ ಹಾಂ
ಹೀಗಾಗಿ ನಾನು ಒಂದು ಶಾಲೆಯಲ್ಲಿ ಶುರು ಮಾಡೋದನ್ನು ಈಗ ನಾನು ಸ್ವಲ್ಪ ದುಡ್ಡು ಕೊಟ್ಟಿದ್ದಾನೆ, ಆದರೆ ನಾನು ಒಬ್ಬನೇ ಮಾಡಿದರೆ ಅಷ್ಟಾಗ್ತಿದ್ದಿಲ್ಲ.
ಓಕೆ. ಆಗ್ತಿದ್ದಿಲ್ಲ, ಹೌದು.
ಎಲ್ ಎಲ್ಲರೂ ಕೊಟ್ಟರು. ಈಗ ಹತ್ತು ಶಾಲೆಯಲ್ಲಿ ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಹತ್ತು ಶಾಲೆಯಲ್ಲಿ ಈ ಜೂನ್ದಿಂದ science lab, maths lab operational ಆಗ್ತವೆ.
ಓ, ವೆರಿ ಗುಡ್.
ಅಚ್ಚಾ, ಯಾಕೆ ಮಾಡಿದೆ ಅಂತ, ಪ್ರತಿಯೊಂದು ಸ್ಕೂಲ್ನಲ್ಲಿ ಆನ್ ಆ್ಯಾವ್ರೇಜ್ ಎರಡು ನೂರು ಹುಡುಗರು ಇರ್ತಾರೆ, ಎಂಟು ಒಂಬತ್ತು ಹತ್ತು ಹತ್ತು ಸ್ಕೂಲಂದ್ರೆ ಎರಡು ಸಾವಿರ ಹುಡುಗರು.
ಹಾಂ ಓಕೆ. ಹತ್ತು, ಹಾಂ ಹೌದು,
ಪ್ರತಿ ವರ್ಷ ಎರಡು ಸಾವಿರ ಹುಡುಗರು ಅದರಿಂದ ಪ್ರಯೋಜನ ಪಡ್ತಾರೆ, ಆಯಿತಾ?
ಪ್ರಯೋಜನ ಪಡಿತಾರೆ. ವೆರಿ ಗುಡ್. ಹೌದು,
ನಾವು ಅದರ ಟ್ರೈನಿಂಗ್, ಟೀಚರ್ ಟ್ರೈನಿಂಗ್ ಕೊಡ್ತೇವೆ, ಹೀಗಾಗಿ ಅವರು ನಡೆಸ್ತಾರೆ. ಮತ್ತು ಹತ್ತು ಮಾಡಬೇಕಂತ ನನ್ನ ಆಸೆ ಇದೆ.
ಸರಿ, ಮಾಡಿ ಮಾಡಿ.
ಸ್ಕೂಲ್ನವರು ಬಂದಿದ್ದಾರೆ, ಭಾಳ ಜನ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ, ನಾನು ನಿಮ್ಗೆ ಸಹಾಯ ಮಾಡ್ತೀನಿ ಅಂತ.
ಹ್ಞೂ ಓಕೆ ಓಕೆ ಓಕೆ.
ಸೊ ಎಲ್ಲ ಸರಿಯಾಗಿ ಹೋದರೆ ಇನ್ನೊಂದು ಮೂರ್ನಾಲ್ಕು ತಿಂಗಳು ಇನ್ನೊಂದು ಹತ್ತು ಸ್ಕೂಲ್ನಲ್ಲಿ ಮಾಡ್ತೇವೆ.
ಹೌದೌದು, ವೆರಿ ಗುಡ್. ಆಗಲಿ, ಅದಾಗಲಿ ಅನ್ನುವಂಥದ್ದು.
ಅಚ್ಚಾ, ನಾನು ಯಾಕೆ ಇಲ್ಲಿಂದ ಶುರು ಮಾಡಿದೆ ಅಂದರೆ, ಕೂಡಲೇ ದೊಡ್ಡ ಒಂದು ಕೈ ಹಾಕಿಬಿಟ್ರೆ ಸಿಗೋದು ಕಷ್ಟ.
ಹಾಂ ಹ್ಞೂ ಹ್ಞೂ
ಹೀಗಾಗಿ ಒಂದೊಂದೇ ಸ್ಕೂಲ್ ಮಾಡಿಕೊಂಡು ಒಂದೊಂದೇ ಜಿಲ್ಲೆ ಮಾಡಿಕೊಂಡು ಆಮೇಲೆ ನಮ್ಗೆ ಗೊತ್ತು ಡೆಫಿನೆಟ್ಲಿ ಯಾರಾದರೂ ಬರ್ತಾರೆ, ಓ ನೀನು ಸ್ಟೇಟ್ ಡಿಸ್ಟ್ರಿಕ್ಟ್ ಮಾಡಿದೆ ನಾನು ಸ್ಟೇಟ್ ಲೆವೆಲ್ ಮಾಡ್ತೇನೆ ಅಂತ.
ಹ್ಞೂ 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 ಹ್ಞೂ
ಆದರೆ ಭಾಳ ಜನ ಈ ರೀತಿ ಸೇವೆ ಮಾಡೋರಿದ್ದಾರೆ.
ಹ್ಞೂ ಹ್ಞೂ
ಅದು ಬೆಂಗಳೂರದ್ದು ಒಂದು ಆರ್ಗ್ಯಾನೈಸೇಷನ್ ಇದೆ, ಓ ಸ್ಯಾಟ್ ಅಂತ, one school at a time.
ಹ್ಞೂ ಹ್ಞೂ
ಅದು ಇಂಟರ್ನ್ಯಾಷನಲ್, ಅವರೆಲ್ಲ ಕೆಲಸ ಮಾಡೋದು ಕೋಟಿಗಟ್ಟಲೆ.
ಕೋಟಿ.
ಅವ್ರೇನು ಮಾಡ್ತಾರೆ ಅಂದರೆ ಗೌರ್ಮೆಂಟ್ ಸ್ಕೂಲು ಯಾವುದು ಹಾಳಾಗ್ತಾ ಇದೆಯೋ ಅವ್ರಿಗೆ ಬಿಲ್ಡಿಂಗ್ ಕಟ್ಸ್ಕೊಡೋದು, ಇದು ಮಾಡೋದು ಮಾಡ್ತಾರೆ.
ಹ್ಞೂ ಹ್ಞೂ ಹೌದು.
ಅದು ದೊಡ್ಡ ಕಂಪ್ನಿ. ಆ ರೀತಿ ಭಾಳ ಜನ ಇದ್ದಾರೆ.
ಹ್ಞೂ
ಅದಕ್ಕಾಗಿ ಯಾರೂ ಮಾಡೋದಿಲ್ಲ ಅನ್ನೋದು ಸರಿಯಲ್ಲ.
ಯಾರೂ ಹೆಚ್ಚು ಜನ ಮಾಡಲ್ಲ, ಅದು ನಿಜ.
ಹೆಚ್ಚು ಜನ ಮಾಡೋದಿಲ್ಲ, ಇನ್ನೂ ಹೆಚ್ಚು ಜನ ಮಾಡಬೇಕು. ಬೇಕಂದ್ರೆ ನಮ್ಗೆ ಅದು ಅಗತ್ಯ ಇದೆ, ಅಗತ್ಯ ಅಗತ್ಯ ಇದೆ.
ಖಂಡಿತ ಖಂಡಿತ ಹೆಚ್ಚಿನ ಜನ ಅದರಲ್ಲಿ ಈಗ ಈಗ ಸಾಮರ್ಥ್ಯ ಇರುವಂಥವ್ರು ತುಂಬಾ ಜನ ನಮ್ಮ ದೇಶದಲ್ಲಿ ಇದ್ದಾರೆ.
ಹೌದು ಹೌದು
ಅವರು ಆ ಸಾಮರ್ಥ್ಯ ಇದಕ್ಕೆ ಬಳಕೆ ಆದರೆ ಅದು ಇನ್ನೂ ಹೆಚ್ಚಿನ ಒಂದು ಅಭಿವೃದ್ಧಿ ಆಗುತ್ತೆ.
ಹೌದು ಹ್ಞೂ
ಯಾಕೆಂದ್ರೆ ನಿಮ್ಮ ಪ್ಲಾನಿಂಗ್ಸ್ ಎಲ್ಲ ತುಂಬಾ ಒಳ್ಳೇದಿದೆ. ಯಾಕೆಂದ್ರೆ ಪ್ಲಾನಿಂಗ್ಸ್ ಅಂದ್ರೆ ನೀವು ನೀವು ಮುಂದಡಿ ಇಟ್ಟರೆ ಮತ್ತೊಂದು ಹತ್ತು ಜನ, ನೀವು ಹೇಳಿದ್ರಿ ನಾನು ಒಬ್ಬನೇ ಆಗಿದ್ರೆ ಆಗ್ತಿರ್ಲಿಲ್ಲ, ಬಟ್ ನೀವು ಮಾಡೋದನ್ನ ನೋಡಿಕೊಂಡು ಏ ನಾನು ನಾನು ಕೊಡ್ತೀನಿ ನಾನು ಕೊಡ್ತೀನಿ ಅಂತ ಬಂದರು ಮುಂದೆ ಅಂತ.
ಹ್ಞೂ ಹೌದು ಹೌದು ಹೌದು
ಅಂದ್ರೆ ಆ ಥರ ಇನ್ಸ್ಪೈರ್ ಆಗಿ ಬರ್ತಾರೆ ಅಂತ.
ಹೌದು
ಅಂದ್ರೆ ಈ ಜನಕ್ಕೆ ಏನಾಗಿದೆ ಅಂದ್ರೆ ಯಾರಾದರೂ ಒಬ್ಬ ಮುಂದುವರೆದು ಹೋಗೋನ್ ಬೇಕಾಗಿದೆ. ಈ ನಮ್ಮ ದೇಶದ ಪರಿಸ್ಥಿತಿ ಅಂದ್ರೆ ಅದು ಮುಂದುವರೆದು ಒಬ್ಬನು ಹೋದ ಅಂದ್ರೆ ಅವನಿಂದ ಒಂದು ಹತ್ತು ಜನ ಬರ್ತಾರೆ.
ಭಾಳ ಹೌದು, ಕರೆಕ್ಟ್.
ಬಟ್ ತಾವು ಇನಿಷಿಯೇಟ್ ತಗೊಳ್ಳೋದು ಸ್ವಲ್ಪ ಆ ಪ್ರೇರಣೆ ಬರಬೇಕು ನೀವು ಹೇಳೋ ಪ್ರಕಾರ. ನಿಜ, ತುಂಬ ಒಳ್ಳೆ ಮಾಹಿತಿಯನ್ನು ಕೊಟ್ಟಿದ್ದೀರಿ. ನೋಡೋಣ ಹಾಗಾದರೆ ನಿಮ್ಮ ಒಂದು ಈ ಒಂದು ದೃಷ್ಟಿಕೋನ ಇರ್ಬೋದು, ಮತ್ತು ನಿಮ್ಮ ಒಂದು ಕನಸುಗಳು ನೀವು ಇನ್ನು ಹೆಚ್ಚಿಗೆ ಮಾಡಬೇಕು ಅಂದ್ಕೊಂಡಿದ್ದೀರಿ. ಇದು ಒಂದು ಕೇವಲ ಜಿಲ್ಲಾ ಮಟ್ಟದಲ್ಲಿ ಇರದೆ ನಿಮ್ಮ ಒಂದು ಈ ಕೆಲಸಗಳು ದೇಶ ರಾಷ್ಟ್ರ ಮಟ್ಟದಲ್ಲಿ ಅದು ಆ ಥರ ಇಂಪ್ಲಿಮೆಂಟೇಷನ್ ಆಗಲಿ ಅನ್ನುವಂಥದ್ದು ನಮ್ಮ ಆಶಯನೂ ಕೂಡ.
Thank you.
ತುಂಬ ಒಳ್ಳೆಯ ಇದು ಪ್ರಯತ್ನ ಮುಂದುವರಿಸ್ತಾ ಇದ್ದೀರಿ, ಮಾಡಿ, ಖಂಡಿತ ಒಳ್ಳೆಯದಾಗಲಿ ಅನ್ನುವಂಥದ್ದು ಆಶಯ ನಮ್ಮ ನುಡಿಸಿರಿ ವಾಹಿನಿಯಿಂದ ನಿಮಗೆ ಇದು ಮಾಡ್ತೀವಿ. ಸೊ ತುಂಬ ಧನ್ಯವಾದಗಳು ಸರ್, ನೀವು ಇವತ್ತು ನಮ್ಮ ಒಂದು ನುಡಿಸಿರಿ ವಾಹಿನಿಗೆ ಬಂದು ನಿಮ್ಮ ಒಂದು ಸಮಯವನ್ನು ನಮ್ಮ ಜೊತೆ ಕಳೆದಿದ್ದೀರಿ.
ಧನ್ಯವಾದಗಳು.
ಸಾಕಷ್ಟು ಹೊಸ ವಿಷಯಗಳನ್ನು ನಮಗೂ ತಿಳಿಸ್ಕೊಟ್ಟಿದ್ದೀರಿ, ನಮ್ಮ ವೀಕ್ಷಕರಿಗೂ ನಿಮ್ಮ ಸಾಕಷ್ಟು ಒಂದು ಶಿಕ್ಷಣ ಕ್ಷೇತ್ರದ ವಿಷಯಗಳನ್ನು ತಿಳಿಸ್ಕೊಟ್ಟಿದ್ದೀರಿ. ಇನ್ನೂ ಹೆಚ್ಚಿನ ಒಂದು ನಿಮಗೆ ಸಹಕಾರ ಬೇರೆ ಕಡೆಯಿಂದನೂ ಸಿಗಲಿ ಮತ್ತು ಇನ್ನೂ ಹೆಚ್ಚಿನ ಅಭಿವೃದ್ಧಿ ಮಾಡುವಂಥದ್ದು ಆಗಲಿ ಅನ್ನುವಂಥ ನಾವು ಆಶೆಯನ್ನು ಮಾಡ್ತಾ ನಾವು ಕಾರ್ಯಕ್ರಮನ ಮುಗಿಸೋಣ ಸರ್. ಧನ್ಯವಾದಗಳು, ನಮಸ್ಕಾರ, ಧನ್ಯವಾದಗಳು.
ನಮಸ್ಕಾರ, ಧನ್ಯವಾದ ನಮ್ಮ ಕರೆದಕ್ಕೆ.
ಸೊ ವೀಕ್ಷಕರೇ, ನೋಡಿದ್ರಲ್ಲ, ಒಂದು ಶಿಕ್ಷಣ ಅನ್ನುವಂಥದ್ದು ನಾವು ಕೇವಲ ಒಂದು ಡಿಗ್ರಿ ಮಾಡೋದಷ್ಟೇ ಶಿಕ್ಷಣ ಅಲ್ಲ. ಶಿಕ್ಷಣ ಕ್ಷೇತ್ರದಲ್ಲಿ ನಾವು ಸಾಕಷ್ಟು ಚಿಂತನೆಗಳನ್ನು ಮಾಡೋದಕ್ಕೆ ಅಗತ್ಯ ಇದೆ ಇವತ್ತಿಗೂ. ಯಾಕೆಂದರೆ ಎಲ್ಲರೂ ನಾನೊಂದು ಕಲ್ತ್ರೆ ಸಾಕು, ನಾನೊಂದು ಬಿ ಎಸ್ ಸಿನೋ ಬಿ ಎಡ್ಡೋ ಅಥವಾ ಯಾವುದೋ ಒಂದು ಶಿಕ್ಷಣವನ್ನು ಮಾಡಿದ್ರೆ ಮುಗೀತು, ನಾನೊಂದು ಏನೋ ಒಂದು ಜಾಬ್ ಮಾಡಿಕೊಂಡು ರಿಟೈರ್ಡ್ ಆಗಿ ಆರಾಮಾಗಿ ಕೂತು ಬಿಡ್ತೀನಿ ಅನ್ನುವಂಥ ಸಾಕಷ್ಟು ಜನ ಇದ್ದಾರೆ. ಆದರೆ ಆ ಒಂದು ನಮ್ಮ ಟ್ಯಾಲೆಂಟನ್ನು ಅಥವಾ ನಮ್ಮ ಒಂದು ಚಿಂತನೆಯನ್ನು ನಾವು ಶಿಕ್ಷಣ ಕ್ಷೇತ್ರಕ್ಕೆ ಯಾವ ಥರ ಒಂದು ವಿನಿಯೋಗಿಸಿದರೆ ಮತ್ತು ಇನ್ನೂ ಹೆಚ್ಚಿನ ಅಭಿವೃದ್ಧಿ ಮಾಡೋದಕ್ಕೆ ಸಾಧ್ಯ ಅನ್ನುವಂಥ ಕುರಿತಾಗಿ ನಮ್ಮ ಡಾಕ್ಟರ್ ಸುರೇಂದ್ರ ಕುಲಕರ್ಣಿ ಅವರು ನಮಗೆ ತುಂಬ ಚೆನ್ನಾಗಿ ತಿಳಿಸ್ಕೊಟ್ಟಿದ್ದಾರೆ. ಸೊ ಇದಾಗಿತ್ತು ಈ ಹೊತ್ತಿನ ವಿಶೇಷ. ನಿರಂತರ ಸುದ್ದಿ ಹಾಗೂ ಮನರಂಜನೆಗೆ ನೋಡ್ತಾ ಇರಿ ನಮ್ಮ ನುಡಿಸಿರಿ ವಾಹಿನಿಯನ್ನು. ಇದು ಕರುನಾಡಿನ ನಾಡಿಮಿಡಿತ.